ಬಂದು ಹಲೋ ಸರ್, ಇದು ಮಾತ್ರೆ ಬಂದ್ಬಿಟ್ಟು ನಾವು ಇದು ಉಪ್ಪು ತೆಗಿತೀವಿ ಅಂತ ಹೇಳ್ತೀವಿ.
ಹೇಳಿ, ಮಾತಾಡಿ ಸರ್. ಹಾಂ ಸರ್.
ಉಪ್ಪು ತೆಗಿಯೋದಂತಂದರೆ ನಾವು ಅದನ್ನ ಒಂದು ಪ್ರೊಸೆಸ್ ಬರುತ್ತೆ ನಮ್ಮಲ್ಲಿ, ಮರದರ್ಶನದ ಮಾತ್ರೆ ಇದು.
ಹಾಂ ಸರ್.
ಸೊ ಇದಕ್ಕೆ ನಾವು ಬೇರೆ ಇನ್ನೊಂದು 2-3 ಹರ್ಬ್ಸ್ ಹಾಕಿ ಮಾಡ್ತೇವೆ. ಇದು ಈ ಹೆಣ್ಮಕ್ಳಿಗೆ ಈಗ 45 ವರ್ಷ ಅಥವಾ ಒಂದು 30 ವರ್ಷ ಮೇಲಾದವ್ರಿಗೆ ಏನಾಗುತ್ತೆ ಅಂದರೆ, ಕೆಲವ್ರಿಗೆ ಹೆವಿ ಹೆವಿ ಬ್ಲೀಡಿಂಗ್ ಎಲ್ಲ ಆಗ್ತಾ ಇರುತ್ತೆ, 15 ದಿನ 20 ದಿನ, ಕೆಲವ್ರಿಗೆ ಬಿಳಿ ಮುಟ್ಟ ಆಗ್ತಾ ಇರುತ್ತಲ್ಲ, ಅಂಥವ್ರಿಗೆ ಇದು ಒಂದು 5-6 ದಿನ ಕೊಟ್ಟರೆ ಸಾಕು.
ಹಾಂ ಸರ್, ಗೊತ್ತಾಯ್ತಾ.
ಬೆಳಗ್ಗೆ ಒಂದು ಸಂಜೆ ಒಂದು ಮಾತ್ರೆ ಕಂಪ್ಲೀಟಾಗಿ ಅದು ಇನ್ಫೆಕ್ಷನ್ಸ್ ಎಲ್ಲ ಹೋಗ್ಬಿಟ್ಟು ಅವ್ರ ಗರ್ಭ ಶುದ್ಧಿ ಆಗುತ್ತೆ. ಇದು ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನ ಸುಮಾರು ನಾವು ಮಾಡಬೇಕಂದ್ರೆ ಒಂದು 2 ದಿನ ತಗೊಂಡಿದ್ದೀವಿ ಇಷ್ಟೇ ಮಾತ್ರೆಗೇನೆ.
ಇಷ್ಟೇ ಮಾತ್ರೆಗೆ ಸರ್ 2 ದಿನ?
ಉಪ್ಪು ತೆಗಿಯತೆ ಅಂತ ಹೇಳ್ತೀವಿ. ಉಪ್ಪು ತೆಗಿಯೋದಂದ್ರೆ ನಿಮಗೆ ಅದು ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಅದ್ಭುತವಾಗಿ ಇದು ಗರ್ಭಾಶಯಕ್ಕೆ ತುಂಬ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು.
ಹ್ಞೂ ಸರ್.
ಸೊ ಇದು ಬಂದು ನಿಮಗೆ ಹೇರ್ ಆಯಿಲು. ಸೊ ನಾವು ಅದೇ ಹೇಳದ್ನಲ್ವಾ, ಈಗ ನಮ್ದು ಇಲ್ಲಿ ವಾಲಂಟ್ರಿ ದುಡ್ಡಲ್ಲಿ ನಾನು ಒಂದು 10 ಗುಂಟೆ ಜಮೀನು ತೊಗೊಂಡಿದ್ದೀನಿ ಸರ್ ಈಗ.
ಹ್ಞೂ ಸರ್, ಇತ್ತು. ಹಾಂ.
ಸೊ ಅಲ್ಲೊಂದು ನಾಟಿ ಹಸು ಗೋಮಂದಿರ ಮತ್ತು ನಮ್ಗೆ ಇರೋಕ್ಕೊಂದು ಚಿಕ್ಕ ಮನೆ, ಜೊತೆಗೆ ಅಲ್ಲಿ ಈಗ ಯಾರ್ಯಾರಿಗೆ ಈಗ ನಾವು ಏನಂತೀವಿ ಜನರಲ್ ಆಗಿ ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ಏನಂದರೆ ಹಸು ಒಳ್ಳೇದು ಹಸು ಒಳ್ಳೇದು ಅಂತ ಹೇಳ್ತಾ ಇದ್ದೀವಿ ನಿಜ, ಬಟ್ ಸಾಕಕ್ಕೆ ನಮಗೆ ಆಗ್ತಾ ಇಲ್ಲ.
ಹಳ್ಳಿಕಾರ್ ಬೆಳೆಸಿ ಉಳಿಸಿ ಆಗ್ತಾ ಇಲ್ಲ.
ಕಾರಣ ಏನಂದರೆ ಅದರಲ್ಲಿ ಉತ್ಪತ್ತಿ ಕಡಿಮೆ ಇದೆ ಅನ್ನೋ ಭಾವನೆ ಇದೆ ಅಲ್ವಾ.
ಹೌದು ಸರ್.
ಸೊ ಅದರಲ್ಲಿ ಗಂಜಲದಲ್ಲಿ ಹೇಗೆ ಏನೇನು ಬೆನಿಫಿಟ್ಸ್ ಮಾಡ್ಕೋಬೋದು, ಸಗಣಿಯಲ್ಲಿ ಏನೇನು ಮಾಡ್ಕೋಬೋದು, ತುಪ್ಪದಲ್ಲಿ ಏನೇನು ಮಾಡ್ಕೋಬೋದು, ಅದು ಯಾವ ರೀತಿ ಆರ್ಥಿಕತೆಯಲ್ಲಿ ಅದನ್ನ ಮುಂದೆ ತಗೋಬೇಕಂತ ಅನ್ನೋದು ಒಂದು ಟ್ರೈನಿಂಗ್ ಸೆಂಟರ್ ಮಾಡಬೇಕು ಅನ್ನೋದು ಉದ್ದೇಶ ಇದೆ ನಂದು. ಸೊ ಆ ದೃಷ್ಟಿಯಿಂದ ನಾನು ಈ ಹೇರ್ ಆಯಿಲು ಮತ್ತು ನಮಗೇನು ಹಳೆ ಪಾರಂಪರಿಕ ಜ್ಞಾನನ ಬಳಸ್ಕೊತಾ ಇದ್ದೀನಿ. ಸುಮಾರು ಒಂದು ಹತ್ರದಲ್ಲೇ ಅದನ್ನ ನಾವು ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಇದೆ.
ಸರ್, ಏನಂದ್ರಿಂದ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋದಾ ಸರ್?
ಹಾಂ ಸರ್, ಎಕ್ಸ್ಟ್ರಾಕ್ಟ್ ಮಾಡಿರೋದು ಸರ್ ಇದು ಸುಮಾರು ಒಂದು ಸರ್ ಇದಕ್ಕೆ ಮೇಯ್ನು ಭೃಂಗರಾಜು, ಆಲದ ಬೆಳಲು, ಜಟಮಾಂಸಿ, ಆಮೇಲೆ ನಿಮಗೆ ಶಂಖಪುಷ್ಪಿ, ಬ್ರಾಹ್ಮಿ, ಬೆಟ್ಟದ ನೆಲ್ಲಿಕಾಯಿ, ಅಳಲೆಕಾಯಿ, ತಾರೆಕಾಯಿ, ಮತ್ತು ನಿಮಗೆ ಬಾವಂಚಿ ಅಂತ ಬರುತ್ತೆ, ಆಮೇಲೆ ನಿಮಗೆ ತಂಗಡಿ ಹೂವು ಅಂತ ಬರುತ್ತೆ ನೋಡಿ, ಅದು ಅಲೋವೆರಾ, ದಾಸವಾಳದ ಹೂವುಗಳು, ಸುಮಾರು ಒಂದು 32 ಥರದ್ದು ಹರ್ಬ್ಸ್ ಹಾಕಿರ್ತೇವೆ ಇದಕ್ಕೆ.
ಇದಕ್ಕೆ ಏನೇನು ಹಾಕಿದ್ದೀರಾ?
ಎಡ್ಮುರಿ ಮಲ್ಬುರಿ ಅಂತ ಬರುತ್ತೆ, ಹಾಂ ಕೇಳಿದಿರಲ್ವಾ?
ಹ್ಞೂ ಸರ್, ಗೊತ್ತು. ಹಾಂ, ಬಲ್ಮೂರು ಎರಡು ಕೇಳಿದ್ವಿ.
ಅದೆಲ್ಲ ಹಾಕ್ಬಿಟ್ಟು ಒಂದು 32 ಥರದ್ದು ಹಾಕ್ತೇವೆ. ನಾವು ಬೇರೆ ಬೇರೆ ಕಡೆ ನೋಡ್ತೀವಿ, ಸುಮಾರು ಅಷ್ಟು ಹಾಕಿದ್ದೀವಿ ಇಷ್ಟು ಹಾಕಿದ್ದೀವಿ ಅಂತ, ಅಷ್ಟು ನೆಸೆಸಿಟಿ ಇರಲ್ಲ.
ಸುಳ್ಳು ಸರ್, ಅವೆಲ್ಲ ಇವಾಗ ಫೇಕ್ ಮಾಡ್ಬಿಟ್ಟವ್ರೆ
ಹಾಂ, ಸೊ ಇದು ಬಂದು ನಾವು ಒರಿಜಿನಲ್ ಆಗಿ ಮಾಡ್ತೇವೆ. ಸುಮಾರು ನಮಗೆ ರಿಪೀಟೆಡ್ ಕಸ್ಟಮರ್ಸೇ ಜಾಸ್ತಿ.
ಸರ್. ಇದು ಏನೇನಕ್ಕೆ ಉಪಯೋಗ ಕೂದಲು ಉದುರೋದಕ್ಕೆ?
ಸೊ ಸರ್ ಇದು ಕೂದಲು ಉದ್ರೋದಕ್ಕೆ ಅನ್ನೋದಕ್ಕಿಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಭವಿಷ್ಯ ಮೊದಲು ಹೇಳಿದಾಗೆ 21 ವರ್ಷ ನಾನು ಟೊಯೋಟಾದಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಾವು 10 ಅವರ್ ಹೆಲ್ಮೆಟ್ ಹಾಕ್ತಾ ಇದ್ವಿ ಡೈಲಿ.
ಹೌದು ಸರ್, ಟೋಪಿ ಹೆಲ್ಮೆಟ್ ಹಾಕ್ಲೇಬೇಕು.
ಹೆಲ್ಮೆಟ್ ಹಾಕ್ಲೇಬೇಕು ನಾವು. ಸೊ ಹೆಲ್ಮೆಟ್ ಹಾಕಿ ಆಲ್ಮೋಸ್ಟ್ ನನ್ನ ಕೂದಲೆಲ್ಲ ನೆತ್ತಿಯಲ್ಲಿ ಹೋಗ್ಬಿಟ್ಟಿತ್ತು.
ಹಾಂ.
ಸೊ ಈಗ ನಾವು ಈಗ ಒಂದು 5 ವರ್ಷ ಬಿಟ್ಟಾದ್ಮೇಲೆ ಇದನ್ನ ಬಳಸ್ಕೊಂಡು ಒಂದು ಲೆವೆಲಿಗೆ ಬರ್ಸ್ಕೊಂಡಿದ್ದೀನಿ ನಾನು. ಇನ್ನೂ ಅದೇ ನಮ್ಮದು ಸ್ವಲ್ಪ ಸ್ಟ್ರೆಸ್ಸು ಒತ್ತಡ ಅಂತಿಲ್ಲ, ಬಟ್ ಒತ್ತಡ ಮಾಡ್ಕೊಳ್ಳಲ್ಲ ನಾನು.
ಸ್ಟ್ರೆಸ್ಸು.
ಬಟ್ ಏನಂದರೆ ಅದೇ ಒಂದು ಲೆವೆಲಿಗೆ ಬಂದಿದೆ, ಜಾಸ್ತಿ ನಾನು ಹಾಕಲ್ಲ ಅದನ್ನ.
ಹಾಂ,
ಅಂದರೆ ಈಗ ಏನಂತಾರೆ, ನೇಕಾರ ನಿಂತು ಬತ್ಲೆ ಅಂತಾರೆ ನೋಡಿ, ನಾವು ಬೇರೆಯವ್ರಿಗೆಲ್ಲ ಒಳ್ಳೇದು ಮಾಡ್ತಾ ಇದೀವಿ, ಬಟ್ ನಾವು ಹಾಕೊಂಡು ಸರಿ ಮಾಡ್ಕೊಂತ ಇಲ್ಲ, ಹಂಗಾಗಿದೆ.
ಹೌದು ಸರ್, ಹೌದು. ಅವ್ರ
ತೊಂದರೆ ಇಲ್ಲ ಸರ್, ಇದು ಹೇರ್ ಆಯಿಲು. ಸೊ ಹಾಗೆ ನಿಮಗೆ ಇದು ಬಂದು ನಿಮಗೆ ಇದು ನಮ್ಮದು ಗಿಡಮೂಲಿಕೆ ಸಂಗ್ರಹ ಆಯಿತು, ಮತ್ತು ಗೋಮೂತ್ರದಾಯಿತು. ಸೊ ಮೇಯ್ನಾಗಿ ನೀವು ನಮ್ಮ ಚಿಕಿತ್ಸೆ ನೋಡಬೇಕು ಅಂದರೆ ಅದೇ ಈಗ ಈ ಲಕ್ವ ತೈಲಕ್ಕೆ ಏನೇನೋ ಒಂದು ಹತ್ತು ಥರದ ಹರ್ಬ್ ಹಾಕಿ ಮಾಡ್ತೇವೆ. ಆಮೇಲೆ ಮಾತ್ರೆಗಳು ಈ ಥರ ಮಾಡ್ತೇವೆ ಸರ್ ನಾವು. ಸುಮಾರು ಜನ ಬೇರೆ ಬೇರೆ ಕಡೆಯಿಂದನೂ ಬಂದು ತೊಗೊಂಡು ಹೋಗ್ತಾರೆ. ಮತ್ತು ನಮ್ಮ ರಾಮನಗರ ಲೋಕಲ್ ಅವರು ಅಷ್ಟೇನೆ, ತೊಂದರೆ ಇಲ್ಲ. ಸುಮಾರು ಜನಕ್ಕೆ ಆಗ್ತಾ ಇದೆ. ಬಟ್ ನಮ್ಮ ಮೇಯ್ನ್ ಉದ್ದೇಶ ಇದನ್ನು ಮಾಡ್ತಾ ಇರೋದು, ಇದನ್ನು ಸ್ವಲ್ಪ ಟ್ರೈನಿಂಗ್ ಸೆಂಟರ್ ಥರ ಮಾಡಿ ಬೇರೆಯವ್ರಿಗೆ ಹೇಳ್ಕೊಡ್ಬೇಕು. ಹಾಂ,
ಅಂದರೆ ಕಲೆ ಮುಂದಕ್ಕೂ ಈ ಪದ್ಧತಿ ಹೋಗ್ಲಿ, ಬೆಳೀಲಿ.
ಖಂಡಿತ ಸರ್, ಖಂಡಿತ. ಇವತ್ತು ನೋಡಿ, ಯಾರು ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೂ ಕೂಡ 15,000 20,000, ಒಂದು ಜ್ವರಕ್ಕೂ ಕೂಡ 15-20 ಸಾವಿರ ಖರ್ಚಾಗ್ತಾ ಇದೆ. ಸೊ ಅವಶ್ಯಕತೆ ಇರಲ್ಲ, ನಮ್ಮ ಮನೆಯಲ್ಲೇ ಮದ್ದಿರ್ತದೆ. ಮೆಣಸಿದೆ ನಮಗೆ, ಆಮೇಲೆ ಶುಂಠಿ ಇದೆ, ಅರಿಶಿನ ಇದೆ, ತುಳಸಿ ಇದೆ ಮನೆ ಮುಂದೆ, ಅಮೃತ ಬಳ್ಳಿ ಅಂತಿದೆ. ಈ ಥರದ್ದು ಸಾಕಷ್ಟು ಮೂಲಿಕೆಗಳು ಅಥವಾ ಈ ಮನೆ ಮದ್ದುಗಳು ನಮ್ಮ ಮನೆಗಳಲ್ಲಿ ಇದಾವಲ್ವ, ಅದು ಪ್ರಚಲಿತದಲ್ಲಿ ಬಂದರೆ ಮನುಷ್ಯ ಇವತ್ತೇನಾಗಿದೆ ಅಂತಂದರೆ ದುಡ್ಡು ಬೇಕು ಅಂತೇಳಿ ಅವ್ನು ದುರಾಸೆಗಿಳಿದಿದ್ದಾನೆ. ಈಗ ಉದಾಹರಣೆಗೆ ನಾವೆಲ್ಲ ಫ್ರೀಯಾಗಿ ಓದಿದ್ದೀವಿ ಗೌರ್ಮೆಂಟ್ ಸ್ಕೂಲಲ್ಲಿ. ಇವತ್ತು ನಾವು ಮಕ್ಕಳಿಗೆ ನಾವು ಓದಿಸ್ಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ವರ್ಷಕ್ಕೆ 25,000ನೋ ಅಥವಾ 50,000, 1 ಲಕ್ಷಗಟ್ಟಲೆ ಬೇಕು ದುಡ್ಡು. ಸೊ ಆ ಲಕ್ಷ ಒಂದ್ಸಕ್ಕೆ ನಾವು ಬೇರೆ ದಾರಿ ಹಿಡಿತಾ ಇದ್ದೀವಿ.
ಹೌದು ಸರ್.
ಸೊ ಹಾಗೆ ಮನುಷ್ಯನ ಆರೋಗ್ಯಕ್ಕೊಂದು ಮತ್ತು ಶಿಕ್ಷಣಕ್ಕೊಂದು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾ ಇದೀವಲ್ವ, ಅದನ್ನು ಹೇಗೆ ಮಿನಿಮೈಸ್ ಮಾಡಬೇಕು ಅಂತಂದರೆ ನಾವು ಮತ್ತೆ ನಮ್ಮ ಪಾರಂಪರಿಕ ಪದ್ಧತಿ ಅಂದರೆ ನಮ್ಮ ಪೂರ್ವಜರು, ನಮ್ಮ ಅಜ್ಜಿ ತಾತ ಮುತ್ತಾತ ಅವರೆಲ್ಲ ಹೇಗೆ ಬದುಕ್ತಾ ಇದ್ರು ಹಾಗೆ ಬದುಕಬೇಕು. ಮತ್ತು ಅದೇ ರೀತಿ ಶಿಕ್ಷಣ ಇರಬೇಕು, ಮತ್ತು ಕೃಷಿ ವ್ಯವಸ್ಥೆ ಮೊದಲಿನ ರೀತಿ ಆಗಬೇಕು. ಇವತ್ತೇನಾಗಿದೆ ಹೇಳಿ, ನಾವೆಲ್ಲ ಕೆಮಿಕಲೈಸ್ಡ್ ಫುಡ್ ಏನಂತಾರೆ, ಈ ಯೂರಿಯಾ, DAP ಅಂತ ಇಂಥವೆಲ್ಲ ಹಾಕಿ ಬೆಳೀತಾ ಇದೀವಲ್ವ, ಆ ಜಾಗಕ್ಕೆ ಮತ್ತೆ ಸಾಂಪ್ರದಾಯಿಕ ಒಂದು ಸಗಣಿ ಗೊಬ್ಬರದ ಕೃಷಿ ಆಗಬೇಕು. ಜೊತೆಗೆ ಇವತ್ತೇನು ಬೇರೆ ಬೇರೆ ತಳಿ ಹಸುಗಳು ಬಂದಿದಾವಲ್ವ, ಆ ಹಸುಗಳ ಬದಲಿಗೆ ನಮ್ಮ ಹಳೆ ಹಸುಗಳು ಬರಬೇಕು.
ಹಳ್ಳಿಕಾರು, ನಾಟಿ ಹಸ,
ನಮ್ಮದು ಆಯಾ ಪ್ರಾಂತ್ಯಕ್ಕೆ ನಾಟಿ ಹಸುಗಳು ಬರಬೇಕು. ಈಗ ನಮ್ಮ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಹಳ್ಳಿಕಾರು ಅಮೃತ್ ಮಹಲ್ ಬರ್ತದೆ. ಇನ್ನು ನಾರ್ತ್ ಕರ್ನಾಟಕದಲ್ಲಿ ಕಿಲಾರಿ ಜವಾರಿ ಅಂತ ಬರ್ತವೆ, ಈ ಕಡೆ ಮಲ್ನಾಡು ಗಿಡ್ಡ ಬರ್ತದೆ, ಆ ಕಡೆ ದೇವಣಿ ಎಲ್ಲ ಬರ್ತವೆ.
ಕಿಲಾರಿ, ಅಮೃತ್,
ಸೊ ಆಯಾ ಪ್ರಾಂತ್ಯಕ್ಕೆ ಪುಂಗನೂರು ಆ ಥರದ್ದು ಬರ್ತವಲ್ವ, ಆಯಾ ಪ್ರಾಂತ್ಯಗಳಲ್ಲಿ ಸಂಬಂಧಪಟ್ಟಂಥ ಹಸುಗಳು ಎಲ್ಲರ ಮನೆ ಮುಂದೆ ಬರಬೇಕು, ಅಡುಗೆ ಮನೆಗಳು ಬದಲಾಗಬೇಕು, ಎಟ್ ಎ ಟೈಮು ನಮ್ಮ ಕೃಷಿ ವ್ಯವಸ್ಥೆ ಬದಲಾಗಬೇಕು, ಶಿಕ್ಷಣ ತುಂಬ ಫ್ರೀಯಾಗಿ ಆಗಬೇಕು.
ಪುಂಗನೂರು,
ಜೊತೆಗೆ ಏನಂತಾರೆ ಹೇಳಿ, ಹಸುಗಳು ಎಲ್ಲರ ಮನೆ ಮುಂದೆ ಬಂದಾಗ ಏನಾಗುತ್ತೆ, ಈ ಸಮಸ್ಯೆಯಿಂದ ಆಚೆ ಬರುತ್ತೆ, ಖಾಲಿ ಕಡಿಮೆ ಆಗುತ್ತೆ.
ಕಾಯಿಲೆ ಕಮ್ಮಿ ಆಗುತ್ತೆ. ಓಕೆ ಸರ್, ಇದು ನಿಮ್ಮ ಮಿಸ್ಸಸ್ ಅವ್ರಿಗೆ ಏನು ಇದು ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್ ನಮಗೆ.
ಸರ್ ಏನಿಲ್ಲ, ಇದು ನಮ್ಮದು ಮಠಾಧೀಶರು ಲಾಸ್ಟ್ ಇದು ನಮ್ಮ ಮನೇಲಿ ನಾವು ಒಟ್ಟು 4 ಜನ ಮಾಡ್ತೇವೆ.
ಹಾಂ,
ನಮ್ಮ ವೈಫು, ನಮ್ಮ ತಂಗಿ, ನಾವು, ನಮ್ಮ ತಂಗಿ ಹಸ್ಬೆಂಡ್ ಅವರೆಲ್ಲ. ಸೊ ನಮ್ಮ ವೈಫು ಅವರಿಗೆ ಸುಮಾರು ಒಂದು 1910ರಲ್ಲಿ ಇರಬೇಕು, ಸಾರಿ 18ರಲ್ಲೋ 17ರಲ್ಲಿ ಇರಬೇಕು. ಸೊ ಇದು ನಮ್ಮ ಪಂಚಪೀಠದವರು ಇವರಿಗೆ ಆಯುರ್ವೇದ ಪಂಡಿತ ಶಿರೋಮಣಿ ಅಂತೇಳಿ ಒಂದು ಗೌರವ ನೀಡಿ ಪ್ರೋತ್ಸಾಹ ಮಾಡಿದ್ದಾರೆ.
ಆಯುರ್ವೇದ
ಸೊ ಇದು ಒಂದು. ಸೊ ಸಾಕಷ್ಟು ಏನಾಗಿ ನಾವು ಬೇಸ್ ಬಂದು ನಮ್ಮದು ನಾಟಿ ಹಸು ಗಂಜಲ, ಅದ್ರ ಜೊತೆಗೆ ಹಳೆಯ ಕಾಲದಲ್ಲಿ ನಮ್ಮ ಪೂರ್ವಜರು ಬಳಸ್ತಕ್ಕಂಥ ಗಿಡಮೂಲಿಕೆಗಳು. ಸೊ ಇದರಲ್ಲಿ ಭಾಳ ಮುಖ್ಯವಾಗಿ ನಾವು ಏನಂದರೆ ಚರ್ಮ ಕಾಯಿಲೆಗಳು, ಲಕ್ವ ಮತ್ತು ಬಂಜೆತನ ಅಥವಾ ಮಕ್ಕಳಾಗದಿರೋರು, ಹೆಣ್ಮಕ್ಳಿಗೆ ಇದು ಗಂಡು ಮಕ್ಕಳಿಗೆ ಇಬ್ರಿಗೂ, ಆಮೇಲೆ ಮಂಡಿ ನೋವು, ಆಮೇಲೆ ನಿಮಗೆ ಈ ಕೂದಲು ರಿಲೇಟೆಡ್ ಪ್ರಾಬ್ಲಮ್ಸ್ಗೆ, ಆಮೇಲೆ ನಿಮಗೆ ಸೊಂಟ ನೋವು, ಆಮೇಲೆ ಈ ಇದು ಬರುತ್ತೆ ನೋಡಿ ಜನರಲ್ ಆಗಿ ಈಗ ಏನಂದರೆ ಸಕ್ಕರೆ ಕಾಯಿಲೆ ಒಂದು ಜಾಸ್ತಿ ಆಗ್ಬಿಟ್ಟಿದೆ ಈಗ. ಸಕ್ಕರೆ ಕಾಯಿಲೆಗೆ, ಮಧುಮೇಹಕ್ಕೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಮು, ಮತ್ತು ಸುಮಾರು ಕ್ಯಾನ್ಸರ್ಗೆ ಕೂಡ ನಮ್ಮ ಹತ್ರ ಮೆಡಿಸಿನ್ ಇದೆ.
ಮಧುಮೇಹ.
ಸುಮಾರು ಜನ ತೊಗೊಂಡು ಕ್ಯೂರ್ ಆಗಿದ್ದಾರೆ. ಸೊ ಹಾಗೆ ನಿಮಗೆ ಭಾಳ ಮುಖ್ಯವಾಗಿ ಹೇಳಬೇಕು ಅಂತಂದರೆ ನಾವು ಬಳಸ್ತಕ್ಕಂಥ ಗಿಡಮೂಲಿಕೆಗಳೆಲ್ಲ ಕಾಡು ಮೇಡುಗಳಲ್ಲಿ ಬೆಳೆದಿರೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ. ಸುಮಾರು ಜನ ಅವರವರೇ ಕಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ನೀವೇನೇ, ಒಬ್ರು ಯಾರೋ DC ಅವರು KEB DC ಅವರು ಬಂದು ಅವರ ಎಂಪ್ಲಾಯಿನ ಕಳಿಸಿದ್ರು, ಹೋಗಿ ಅಲ್ಲಿ ಅವ್ರ ಹತ್ರ ಅಂತೇಳಿ.
ಹೌದು ಸರ್, ನೋಡ್ದು.
ಸೊ ಬೇರೆ ಬೇರೆ ತುಂಬ ದೂರ ದೂರ ಹೋಗಿ ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲಿಗೆ ನಮ್ಮ ಪೂರ್ವಜರು ಅಥವಾ ನಮ್ಮ ಹಿಂದಿನವರು ಹಾಕ್ಕೊಟ್ಟಿರೋಂಥ ದಾರಿಯಲ್ಲಿ ನಡೆದ್ರೆ ಗುಣ ಆಗ್ತವೆ. ಕೆಲವು ಕೆಲವು ಪಥ್ಯಗಳನ್ನೆಲ್ಲ ಮಾಡಿಕೊಂಡು ನಾವು ಒಳ್ಳೆ ರೀತಿಯಿಂದ ಔಷಧಿ ವೈದ್ಯರು ಹೇಳಿರೋ ಥರ ಕೇಳಿದ್ರೆ ಖಂಡಿತವಾಗ್ಲೂ ಯಾವ ಕಾಯಿಲೆಯಲ್ಲೂ ಕೂಡ ಔಷಧಿ ಇಲ್ಲ ಅಂತ ಅನ್ನೋದಿಲ್ಲ ಆಯುರ್ವೇದದಲ್ಲಿ. ಮತ್ತು ಇನ್ನೊಂದೇನೆಂದರೆ ಗೋಮೂತ್ರದಲ್ಲಿ ನಮಗೆ ವೇದಗಳಲ್ಲಿ ಹೇಳ್ತದೆ, ಆಯುರ್ವೇದದಲ್ಲಿ ಹೇಳ್ತದೆ, ಗೋಮಯ ವಸತೆ ಲಕ್ಷ್ಮಿ ಗೋಮೂತ್ರೆ ಧನ್ವಂತ್ರಿ ಗೋಕ್ಷೀರೆ ಸರ್ವಸಾರಂ ಅಂತ ಹೇಳ್ತದೆ. ಅಂದರೆ ಗೋಮೂತ್ರದಲ್ಲಿ ಏನಿದೆ, ಸಾಕ್ಷಾತ್ ಧನ್ವಂತರಿನೇ ವಾಸವಾಗಿದ್ದಾಳೆ. ಹಳೆ ಕಾಲದಲ್ಲೆಲ್ಲ ಯಾರಿಗ್ಯಾರು ಸಣ್ಣ ಪುಟ್ಟ ಕಾಯಿಲೆ ಬಂದರೆ ಗೋಮೂತ್ರ ಕುಡಿದ್ಬಿಡೋರು. ಯಾವ್ದು ಕಾಯಿಲೆಗೂ ಕೂಡ ಇದು ಕೆಲಸ ಮಾಡ್ತದೆ. ಯಾಕೆ ಅಂತಂದರೆ ಇದ್ರ ಬೇಸ್ ಬಂದ್ಬಿಟ್ಟು ನಮಗೆ ಮನುಷ್ಯನ ಶರೀರದಲ್ಲಿ ಏನಿದೆ ಭೂಮಿಯಲ್ಲೂ ಅದೇ ಇದೆ, ಭೂಮಿಯಲ್ಲಿ ಏನಿದೆ ಇದು ಗೋಮೂತ್ರದಲ್ಲಿದೆ. ನಮ್ಮ ಶರೀರದಲ್ಲಾಗಿರ್ತಕ್ಕಂಥ ಯಾವುದೇ ಇಂಬ್ಯಾಲೆನ್ಸನ್ನು ಸರಿ ಮಾಡೋ ಶಕ್ತಿ ನಮ್ಮ ಹಸುವಲ್ಲಿದೆ. ಪಂಚಮಹಾಭೂತಗಳಿಂದ ಆಗಿರೋ ಶರೀರ ಇದು.
ಹೌದು
ಸೊ ಇದು ಕೂಡ ಪಂಚಮಹಾಭೂತಗಳದ್ದು ಇದಾಗ್ತವೆ. ಈ ಪಂಚಮಹಾಭೂತಗಳಂದ್ರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಸೊ ಇದರಲ್ಲಿ ನಿಮಗೆ ಅಗ್ನಿ ಅಂದರೆ ತುಪ್ಪ, ತುಪ್ಪಕ್ಕೆ ನಾವು ಬೆಂಕಿ ಹಾಕ್ತೀವಿ. ವಾಯು ಅಂದರೆ ಗೋಮೂತ್ರ, ಆಕಾಶ ಅಂದರೆ ಮಜ್ಜಿಗೆ ಅಥವಾ ಮೊಸರು, ಆಮೇಲೆ ಜಲ ಅಂದರೆ ಇದು ನಿಮಗೆ ಭೂಮಿ ಅಂದರೆ ಸಗಣಿ, ಜಲ ಅಂದರೆ ಹಾಲು. ಸೊ ಇವನ್ನೆಲ್ಲ ಬ್ಯಾಲೆನ್ಸ್ ನಮ್ಮ ಶರೀರದಲ್ಲಿ ಮಾಡುವಂಥ ಶಕ್ತಿ ನಮ್ಮ ಹಸುಗಿದೆ. ಸೊ ಹೀಗಾಗಿ ನಾವು ನಾಟಿ ಹಸುಗಳನ್ನು ಹೆಚ್ಚೆಚ್ಚಿಗೆ ಸಾಕಬೇಕು. ಆಮೇಲೆ ಹೆಚ್ಚಿಗೆ ಸಾಕಬೇಕು ಅಂತಂದರೆ ಇವತ್ತಿನ ತಕ್ಕಂಗೆ ನಾವು ಬದಲಾಗಬೇಕು. ಹಸುಗಳ ಉತ್ಪನ್ನಗಳಿಗೂ ನಾವು ಅಷ್ಟೇ ಬೆಲೆ ಕೊಡೋದ್ರ ಜೊತೆಗೆ ಅದನ್ನು ವ್ಯಾಲ್ಯೂ ಎಡಿಷನ್ ಹೇಗೆ ಮಾಡಬೇಕಂತ ನೋಡಬೇಕು. ಈಗ ಉದಾಹರಣೆಗೆ ಗೋಮೂತ್ರನ ನಾವು ಹೊಲಕ್ಕೆ ಬಳಸ್ತೇವೆ, ಅದನ್ನು ಸ್ವಲ್ಪ ಮನುಷ್ಯರ ಆರೋಗ್ಯಕ್ಕೆ ಬಳಸೋದು ಹೇಗೆ. ಈಗ ಸಗಣಿನೂ ಕೂಡ ನಾವು ಗೊಬ್ಬರವಾಗಿ ಬಳಸ್ತಾ ಇದ್ದೀವಿ, ಅದನ್ನು ಸ್ವಲ್ಪ ಅಲ್ಪುಡಿ ಮಾಡೋದು, ಸ್ವಲ್ಪ ದೀಪ ಧೂಪ ಮಾಡೋದು, ಬೇರೆ ಆ ಥರದ್ದು. ಆಮೇಲೆ ಹಾಲನ್ನು ನಾವು ಬರೀ ಹಾಲು ಸೇಲ್ ಮಾಡ್ತಾ ಇದ್ದೀವಿ ಈಗ, ಅದನ್ನು ಮತ್ತೆ ಮೊಸರು ಮಾಡಿ, ಮಜ್ಜಿಗೆ ಮಾಡಿ, ತುಪ್ಪ ಮಾಡಿ, ತುಪ್ಪಕ್ಕೆ ಮತ್ತೆ ಕೆಲವು ಘೃತಗಳಂತ ಮಾಡ್ತಾರೆ ಆಯುರ್ವೇದದಲ್ಲಿ. ಆ ಥರದ್ದೆಲ್ಲ ಹೇಗೆ ಮಾಡಿ ಆ ವ್ಯಾಲ್ಯೂನ ಅದನ್ನ ಹೆಚ್ಚಿಗೆ ಮಾಡಿಬಿಟ್ಟು ರೈತರು ಕೂಡ ಆರ್ಥಿಕ ಸ್ವಾವಲಂಬಿಗಳಾಗೋದು ಮುಖ್ಯ ಭಾಳ. ಸೊ ಆಗಬೇಕು ಅಂದರೆ ಇದನ್ನೆಲ್ಲ ಕಲ್ತ್ಬಿಟ್ಟು ಮಾಡಿದಾಗ ರೈತರು ಕೂಡ ಹೆಚ್ಚು ಹೆಚ್ಚು ನಮ್ಮ ನಾಟಿ ಹಸುಗಳು ಸಾಕ್ತಾರೆ. ಆವಾಗ ನಮ್ಮ ನಾಟಿ ಹಸುವಿನ ಸಂತತಿ ಮುಂದೆ ಕೂಡ ಮುಂದಿನ ಪೀಳಿಗೆಗಿರುತ್ತೆ. ಸೊ ಇವತ್ತಿನ ಕಂಡೀಷನ್ ನೋಡಿದ್ರೆ ನಾವು ಚಿಕ್ಕವರಿದ್ದಾಗ ಎಲ್ಲರ ಮನೆಗಳಲ್ಲಿ ಹಸುಗಳಿದ್ವು, ಇವತ್ತಿಲ್ಲ. ಸೊ ಅದು ಮತ್ತೆ ಮುಂದೆ ಈಗ ಅದಕ್ಕೆ ಇಷ್ಟು ಕಾಯಿಲೆಗಳಿದ್ದಾವೆ, ಹಸುಗಳಿಲ್ಲ, ಇಷ್ಟು ಕಾಯಿಲೆಗಳಿದ್ದಾವೆ. ಮುಂದೆ ಇದು ಹಾಗೆ ಇನ್ನೊಂದು 25-30 ವರ್ಷ ಹೋದ್ರೆ ಏನಾಗುತ್ತೆ, ಮತ್ತೆ ಇನ್ನೂ ಕಡಿಮೆ ಆದಾಗ ಇನ್ನೂ ಕಾಯಿಲೆಗಳು ಜಾಸ್ತಿ ಆಗ್ತವೆ. ಭಾರತ ದೇಶ ಸದೃಢವಾಗಿರಬೇಕು, ಇಲ್ಲಿನ ಪ್ರಜೆಗಳು ಸದೃಢವಾಗಿರಬೇಕು ಅಂದರೆ ಹಸುಗಳದ್ದು ಪಾತ್ರ ತುಂಬ ಇದೆ, ನಮ್ಮ ನಾಟಿ ಹಸುಗಳದ್ದು. ಸೊ ಅದು ಉಳಿಬೇಕು, ಬೆಳಿಬೇಕು ಅಂತಂದರೆ ಎಲ್ಲರೂ ಕೂಡ ಈ ಥರ ವ್ಯಾಲ್ಯೂ ಎಡಿಷನ್ ಮಾಡ್ಕೊಂಡು ನಾವು ಕೆಲವು ತರಬೇತಿಗಳನ್ನು ತಗೊಂಡು ಅದನ್ನ ಹೆಚ್ಚು ಹೆಚ್ಚು ಸಾಕಣೆ ಮಾಡಬೇಕು. ನಾವು ಬರೀ ಡೈರಿಗೆ ಹಾಲು ಹಾಕಿ ಅದ್ರ ಬಂದಿರೋ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಒಂದು ಏಜ್ ಆದಮೇಲೆ ಕಾಯಿಲೆ ಬಂದು ಆ ದುಡ್ಡು ಏನು ಮಾಡಿರ್ತೀವಿ ಅಂತ ತೊಗೊಂಡೋಗಿ ಆಸ್ಪತ್ರೆಗೆ ಹಾಕ್ತಾ ಇದ್ದೀವಿ ಈಗ. ಬಟ್ ನಮ್ಮ ಆರೋಗ್ಯ, ಸ್ವಾವಲಂಬಿ ಜೀವನ, ಇವೆಲ್ಲ ನಮ್ಮದು ಹಿರಿಯರು ಮಾಡ್ಕೊಂಡು ಬಂದಿದ್ರು, ಅದನ್ನು ನಾವು ಮುಂದುವರ್ಸೋಣ ಅಂತ ಹೇಳ್ತೀನಿ ಸ್ನೇಹಿತರೆ.
ಹೌದು ಸರ್. ಈಗ ಆಯುರ್ವೇದಿಕ್ ಒಂದೇಕೆ ಸರ್ ಬೆಲೆ ಮುಟ್ಟಕ್ಕಾಗಲ್ಲ ಅಂತ ಬಡವರು ಕೈಲಿ ತಗೊಳಕ್ಕಾಗಲ್ಲ, ಅದ್ರ ಬೆಲೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಹೆಂಗೆ ರೇಟ್ ಹೆಂಗೆ? ಆಯುರ್ವೇದಿಕ್ ಅಂದ್ರೆ ಬಿಸ್ನೆಸ್ ಮಾಡ್ಕೊಬಿಟ್ಟ ಸರ್ ಆಯುರ್ವೇದಿಕ್ ಅನ್ನೋದು. ನಿಮ್ಗೆ ಅದ್ರ ಬೆಲೆ ಬಗ್ಗೆ ತಿಳಿಸ್ಕೊಡಿ ಸರ್, ತಗೋಬೋದಾ, ಬಡವರು ಬರ್ಬೋದಾ ಅಂತ ಕೇಳ್ತಾ ಇದ್ದೀನಿ.
ಸರ್ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ದೇಶದಲ್ಲಿ ಈ ಆಯುರ್ವೇದಿಕ್ ಅನ್ನೋದು ಹೇಗಿತ್ತು ಅಂತಂದರೆ, ಹಳೆ ಕಾಲದಲ್ಲಿ ನಾನು ಕಂಡಂಗೆ ನನ್ನ ಕಣ್ಣು ಮುಂದೆನೇ ಯಾರೂ ದುಡ್ಡು ತಗೋತಾ ಇರಲಿಲ್ಲ. ಅಲ್ಲೇನೋ ದೇವ್ರ ಫೋಟೋ ಇಟ್ಟಿರೋರು 5, 11, 21 ಏನೋರು.
ನಿಮ್ಮ ಕೈಲಾದಷ್ಟು ಇಕ್ರಿ ಅನ್ನೋರು.
ಈಗ ಏನಾಗಿದೆ ಅಂತಂದರೆ ಪರಿಸ್ಥಿತಿ ನೀವು ಹೇಳಿದಾಗೆ ಆಯುರ್ವೇದಿಕ್ಕಿಗೆ ದುಡ್ಡು ಕೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ರಲ್ಲ, ಕಾಡು ನಾಶ ಆಗಿದೆ. ಮೊದಲು ಎಲ್ಲರಿಗೂ ಈಸಿಯಾಗಿ ಸಿಗೋವು. ನಮ್ಗೆ ಜಾಂಡಿ ಸೊಪ್ಪು ತರಬೇಕಂದ್ರೆ ಈಗ ನಮ್ಮ ರಾಮನಗರದಲ್ಲಿ ನಾನು ಹಿಂಗೆ ಸುಮ್ಮನೆ ಹೋಗಿ ಬಂದರೆ ಸಾಕು, ಜಾಂಡಿ ಸೊಪ್ಪು ಸಿಗೋದು ಒಂದಿಷ್ಟು. ಬಟ್ ಇವತ್ತು ಅದನ್ನ ಹುಡುಕ್ಬೇಕಾದ್ರೆ ನಾನು ಒಂದು 3-4 ಕಿಲೋಮೀಟ್ರ್ ಹೋಗಬೇಕು, ಅಂದರೆ ಕಂಡೀಷನ್ ಹಂಗಾಗಿದೆ. ಹಾಗೆ ನಿಮಗೆ ನಾನೆಲ್ಲ ಈ ತೊಗಟೆಗಳು ಬೇರುಗಳೆಲ್ಲ ನೋಡಿದ್ನಲ್ವ, ಈಗೆಲ್ಲ ಮಾಡರ್ನೈಸೇಷನ್ ಆದಂಗೆ ಸಿವಿಲೈಸೇಷನ್ ಅಂತಾರಲ್ವ, ಅಂದರೆ ಈಗ ನಿಮಗೆ ನಗರಗಳೆಲ್ಲ ಬೆಳೆದಂಗೆ ದೂರ ದೂರ ಹೋಗಿ ತರೋದು ಒಂದು ಭಾಗ. ಆಮೇಲೆ ಅವತ್ತು ಯಾರಿಗ್ಯಾರು ನಾವು ಒಂದೇನೋ ಬೇಕು ಅಂತ ಕೇಳಿದ್ರೆ ಬಂದು ಫ್ರೀಯಾಗಿ ಮಾಡ್ಕೊಡೋರು. ಈಗ ನಮ್ಮ ಮನೇಲಿ ಏನೋ ಕೆಲಸ ಇದೆ, ಸ್ವಲ್ಪ ಹೆಬ್ಬು ಕೊಡು, ಸ್ವಲ್ಪ ಹೋಳು ಕೊಡು, ಮಾಡಿಕೊಡು ಅಂತಂದರೆ. ಇವತ್ತಿನ ಕೇಸ್ ಏನಾಗಿದೆ ಅಂತಂದರೆ, ಈಗ ನಾವು ದೂರ ಹೋಗಿ ಬರ್ಬೇಕಂದ್ರೆ ಅವ್ರಿಗೂ ಚಾರ್ಜ್ ಕೊಡಬೇಕು. ಮತ್ತು ಈ ಪ್ರೊಸೆಸಿಂಗ್ ಹೇಳದ್ನಲ್ವ, ನಿಮಗೆ ಒಂದು 100 ಮಾತ್ರೆ ಮಾಡೋಕ್ಕೆ 2 ದಿನ ತೊಗೊಂಡಿದ್ದೀನಿ.
ಹೌದು ಸರ್, ತೋರ್ಸು. ಹಾಂ,
ಅಂದರೆ ಅದು ಮಾಡೋದ್ರ ಮೇಲೆ ಹೋಗುತ್ತೆ. ಮತ್ತು ನಿಜವಾಗ್ಲೂ ಹೇಳ್ತೀನಿ ಅಂದರೆ ಆಯುರ್ವೇದ ಅನ್ನೋದು ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡ್ಬೋದು. ನೀವು ಹೇಳ್ದಂಗೆ ಕೆಲವರು ಮಾಡ್ಕೊಂಡಿದ್ದಾರೆ ಅದನ್ನ, ಅದು ತಪ್ಪು, ಅದು ತಪ್ಪು.
ಬಿಸ್ನೆಸ್ ಮಾಡ್ಕೊಬಿಟ್ಟು.
ಯಾಕಂದರೆ ಮೇಲ್ಗಡೆ ನಮ್ಮ ಒಬ್ಬರು ನೋಡ್ತಾ ಇರ್ತಾನೆ ಮೇಲೆ, ಯಾವುದೇ ಆಗಲಿ ನಾವು ಏನೇ ಮಾಡಿದ್ರು ಕೂಡ ನೋಡ್ತಾ ಇರ್ತಾನೆ. ಸೊ ಹೀಗಾಗಿ ನಾವು ಒಂದು ನ್ಯಾಯಯುತವಾದ ಬೆಲೆ ಅಂದರೆ ಈಗ ನಿಮ್ಗೆ ಯಾರು ಬಡವರು ಕೂಡ ತೊಗೋಬೋದು ಅದನ್ನ, ಮಿಡ್ಲ್ ಕ್ಲಾಸವ್ರು ತೊಗೋಬೋದು, ಶ್ರೀಮಂತರಿರೋರ್ಗಿನ್ನೂ ಕಡಿಮೆ ಅನಿಸ್ಬೇಕದು. ಆ ರೀತಿಯಾಗಿ ನಾವು ಒಂದು ವ್ಯಾಲ್ಯೂ ಫಿಕ್ಸ್ ಮಾಡಿರ್ತೇವೆ. ಈಗ ನೋಡಿ, ಉದಾಹರಣೆಗೆ ಇದನ್ನು 400 ರೂಪಾಯಿ ಮಾಡಿದ್ದೆ ನಾನು ಲಕ್ವತ್ತ ಇಲ್ಲ 200 mlಗೆ ವ್ಯಾಲ್ಯೂ ಓಕೆ. ಇದು ನೀವು ಆಚೆ ಕಡೆ ಹೋದರೆ ಇದೇ ಎಣ್ಣೆಗೆ ಸುಮಾರು ಇದೆ ನಿಮಗೆ ಮಾರ್ಕೆಟಲ್ಲಿ ಹೋದರೆ, ಇದು ಡಬ್ಬಲ್ಲೇ ಇರುತ್ತೆ. ಈಗ ನೋಡಿ, ಇದು ಕೇಶಾಮೃತ ತೈಲ ಅಂತ ಹೇಳದ್ನಲ್ವ ನಿಮಗೆ ಹೇರ್ ಆಯಿಲು. ಸೊ ಈ ಹೇರ್ ಆಯಿಲಿಗೆ ಬಂದ್ಬಿಟ್ಟು ನಾನು ಕೊಡೋದು 400 ರೂಪಾಯಿಗೆ. ನೀವು ಆಚೆ ಕಡೆ ಹೋಗ್ಬಿಟ್ಟು ಬ್ರ್ಯಾಂಡೆಡ್ ತಗೊಂತೀನಿ ಅಂದರೆ ಇದಕ್ಕೆ 800 ರೂಪಾಯಿ ಇದೆ. ನೀವು ಯಾವ್ದಾದ್ರು ಕಂಪ್ನಿದು ಕೇಳಿ ನೋಡಿ. ಅಂದರೆ ನಾವು ಮಿನಿಮೈಸ್, ನಮಗೇನು ಜಾಸ್ತಿ ಅಡ್ವರ್ಟೈಸ್ಮೆಂಟ್ ಚಾರ್ಜ್ ಇರಲ್ಲ, ಏನಿರೋದಿಲ್ಲ. ಸೊ ಎಲ್ಲದೂ ಅಷ್ಟೇ ನಿಮಗೆ ಹೊರಗಡೆ ಸಿಗೋದಕ್ಕಿಂತ ನಮ್ಮ ಅಂತ ಮನೆಗಳಲ್ಲಿ ಮಾಡೋರು ಮತ್ತು ಈಗ ಸ್ವಲ್ಪ ಪ್ರಕೃತಿ ಜೊತೆಗೆ ಒಡನಾಟ ಇಟ್ಕೊಂಡು ಮಾಡೋರ್ಗೆ ಏನಾಗುತ್ತೆ, ನಿಮಗೆ ರೇಟ್ ಕಡಿಮೆ ಮಾಡ್ಬೋದು ನಾವು. ಮಾತ್ರ ನುಂಗ್ಬೇಕಾಗತ್ತೆ ಈ ಸದ್ಯಕ್ಕೆ. ಆಮೇಲೆ ಬೇಕಾದ್ರೆ ನಿಧಾನಕ್ಕೆ ನೀವು ಸ್ಟಾಪ್ ಮಾಡೋರಿ ಅಂತ ಅದನ್ನ. ಮೊದಲು ಎಣ್ಣೆ ಮಸಾಜ್ ಎಲ್ಲ ನಿಮಗೆ ಮಾಡ್ಕೊಳ್ಳಿ.
ಎಣ್ಣೆ ತಿಂತಾ ಇಲ್ಲ.
ಎಣ್ಣೆ ಅಲ್ಲ, ಇದು ಎಣ್ಣೆ ಕೊಟ್ಟಿರ್ತೇನೆ ನಿಮಗೆ. ಈ ಕೈಕಾಲೆಲ್ಲ ಸ್ವಾಧೀನ ಕಡಿಮೆ ಇದೆ ಅಲ್ವಾ, ಆ ಜಾಗಕ್ಕೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಉಜ್ಜಿ. ಇಲ್ಲಿ ಬರ್ಕೊಡ್ತೀನಿ ನಿಮ್ಗೆ ಕ್ಲೀನಾಗಿ. ಹಾಂ, ಆ ಕಾಲಿಗೆ ಮೇಲಿಂದ ಕೆಳಗಿಂದ ಮೇಲಕ್ಕೆ, ಹಿಂಗೆ ಕೆಳಗಿಂದ ಮೇಲಕ್ಕೆ ಉಜ್ಜಿ. ಇದು ಎಣ್ಣೆ ಉಜ್ಜಕ್ಕೆ ಲಕ್ವ ತೈಲ ಅಂದ್ಬಿಟ್ಟಿದು. ಸೊ ಇದು ವಜ್ರಕಾಯ ಚೂರ್ಣ, ಅಂದರೆ ನಿಮ್ಮ ಶರೀರ ಗಟ್ಟಿಮುಟ್ಟಾಗಕ್ಕೆ. ಇದು ಬಂದು ಹೇಗೆ ತಗೋಬೇಕಂದ್ರೆ ಅಣ್ಣ, ಇದು ಒಂದು 2-3 ಮುಚ್ಚಳನ ಒಂದು ಟೀ ಗ್ಲಾಸ್ಗೆ ಹಾಕೊಳ್ಳಿ ಚಿಕ್ಕದಾಗಿ. 3 ಮುಚ್ಚಳನ ಟೀ ಗ್ಲಾಸ್ಗೆ ಹಾಕೊಂಡ್ಬಿಟ್ಟು ಈ ಥರ ಒಂದು ಟೀ ಗ್ಲಾಸ್ಗೆ ಹಾಕೊಂಡಿದ್ರೆ 3 ಕ್ಯಾಪ್ನ ಅದ್ರ ತುಂಬ ನೀರು ಹಾಕ್ಬಿಡಿ, ಒಂದು 50 ml ಹಾಕ್ಬಿಟ್ಟು ಇದರಲ್ಲಿ ಮಾತ್ರೆಗಳಿದ್ದಾವೆ. ಇದು ಕೂಡ ನಿಮಗೆ ಇದು ನರುಗಳಿಗೆ ಸ್ಟ್ರೆಂತ್ ಬರೋಕ್ಕೆ ಮಾತ್ರೆ ಇದು. ಸೊ ಈ ಮಾತ್ರೆನ 2 ಗುಳಿಗೆ ಬಾಯಿಗೆ ಹಾಕ್ಕೊಂಡು ಈ ಔಷಧಿ ಮತ್ತು ನೀರು ಮಿಕ್ಸ್ ಆಗಿರುತ್ತಲ್ಲ, ಈ ನೀರಲ್ಲೇ ನುಂಗ್ಬೇಕು ಅದನ್ನ. ಬೆಳಿಗ್ಗೆ ಸಂಜೆ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ. ಇದು ಚೂರ್ಣ ಬಂದ್ಬಿಟ್ಟು ಬೆಳಿಗ್ಗೆ ಸಂಜೆ ಊಟ ಆಗಿ 1 ಗಂಟೆ ಆದಮೇಲೆ, ರಾತ್ರಿ ಮಲಗಬೇಕಾದ್ರೆ ಒಂದ್ಸರಿ, ಬೆಳಿಗ್ಗೆ ತಿಂಡಿಯಾಗಿ 1 ಅವರ್ ಆದಮೇಲೆ. ಸೊ ಇದು ಎಣ್ಣೆ ಉಜ್ಜಕ್ಕೆ ಆಯಿತಾ. ಇಲ್ಲಿ ಲಕ್ವ ತೈಲ ಅಂತಿದೆ, ಇದನ್ನೇ ತಗೊಳ್ಳಿ ನೀವು. ಸೊ ಇದು ಮೂಗಿಗೆ ಹಾಕೊಳ್ಳೋಕ್ಕೆ ಇಷ್ಟು ಸಾಕು ನಿಮಗೆ. ಆಮೇಲೆ ನಿಮಗೆ ಊಟ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಈ ಪಾಂಪ್ಲೆಂಟಲ್ಲಿದೆ. ಈಗ ನಿಮ್ಗೆ ಭಾಳ ಮುಖ್ಯವಾಗಿ ನೀವು ಉಪ್ಪು ಚೇಂಜ್ ಮಾಡ್ಬೇಕು ಮನೇಲಿ. ಈ ಸೈಂಧವ ಲವಣ ಅಂತ ಬರುತ್ತೆ, ಅದನ್ನೇ ಒಂದು ಪ್ಯಾಕೆಟ್ ಕೊಡ್ತೇನೆ ಇಲ್ಲಿ.
ನಾನು ನಾನೇನೂ ಇಲ್ಲ, ಒಬ್ಬ
ಹಾಂ, ಹೌದಾ? ಈ ಉಪ್ಪು ಹಾಕೊಂಡ್ಬಿಟ್ಟು ಊಟ ಮಾಡಿ ಅಡುಗೆ ಮಾಡ್ಕೋಬೇಕಾರೆ ಅನ್ನಕ್ಕೆ.
ಇಲ್ಲ ಮಾಡ್ಕೊಳ್ಳೋದು ಹೋಟ್ಲ್ ಊಟ.
ಹೋಟ್ಲ್ ಊಟನಾ? ತೊಂದರೆ ಇಲ್ಲ, ನೀವು ಯಾವಾಗಾರು ಸ್ವಲ್ಪ ನೀರಿಗೆಲ್ಲ ಹಾಕೊಂಡು ಕುಡೀರಿ, ಇದು BPಗೆಲ್ಲ ಒಳ್ಳೇದು. ಈ ಸೈಂಧವ ಲವಣ ಅಂತ ಕೆಂಪುಪ್ಪು ಆಗುತ್ತಾ, ಆ ಉಪ್ಪು ಬಳಸಿ.
ಕೆಂಪು ಆಫೀಸಲ್ಲೈತೆ,
ಆಮೇಲೆ ನೀವು ಹೋಟ್ಲಲ್ಲಿ ಊಟ ಮಾಡೋದ್ರಿಂದ ಸ್ವಲ್ಪ ಈ ಮಜ್ಜಿಗೆ ಎಲ್ಲ ಕುಡಿಯೋಕೆ ಹೋಗಬೇಡಿ, ಸ್ವಲ್ಪ ದಿನ ಮಜ್ಜಿಗೆ ಎಲ್ಲ ಬೇಡಿ, ಕೋಲ್ಡ್ ಐಟಮ್ ಬೇಡಿ, ನಾರ್ಮಲ್ಲು ಸ್ವಲ್ಪ ಶುಂಠಿ ಟೀ ಎಲ್ಲ ಮಾಡ್ಕೊಂಡು ಕುಡೀರಿ ಮನೇಲಿ.
ಮಜ್ಜಿಗೆ ತಿನ್ನಂಗೆ ಬರೀ ಮುದ್ದೆ
ಶುಂಠಿ ಕಷಾಯ, ಶುಂಠಿ ಬರುತ್ತಲ್ಲ ಮನೇಲಿ, ಸ್ಟವ್ ಇಲ್ವಾ ನಿಮಗೆ?
ಮಾಡೋದು. ಅದೇ ನಾನು PGಲಿರೋದು.
ಅಲ್ಲೇನಾದ್ರು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಳ್ಳಿ, ಯಾಕಂದರೆ ಇದು ಮಾಡ್ಕೋಬೇಕಾಗತ್ತೆ. ಸ್ಟಾರ್ಟಿಂಗ್ ಒಂದು 15-20 ದಿನ ಸ್ವಲ್ಪ ಮೆಣಸು, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿತಾ ಬನ್ನಿ. ಅದು ಸ್ವಲ್ಪ ಮೈಗೆಲ್ಲ ಒಳ್ಳೇದು, ಉಷ್ಣ ಇರ್ತದಲ್ವಾ. ಆಮೇಲೆ ಆಚೆ ಕಡೆ ಎಲ್ಲರೂ ತಿರ್ಗಾಡ್ಬೇಕಾದ್ರೆ ಸ್ವಲ್ಪ ಸ್ವೆಟ್ರ್ ಹಾಕೊಳ್ಳೋದು, ಕಿವಿಗೆ ಹತ್ತಿ ಇಟ್ಕೊಳ್ಳೋದು, ಆ ಥರದ್ದೆಲ್ಲ ಮಾಡ್ಕೊಳ್ಳಿ. ಹಾಂ, ಇಷ್ಟು ಮಾಡ್ಕೊಂಡು ನೀವು ಕ್ಲೀನಾಗಿ ಔಷಧಿ ಮಾಡ್ಕೊಳ್ಳಿ, ಒಂದು 15-20 ದಿನಕ್ಕೆ ರೆಡಿಯಾಗಿ ಹೋಗ್ತೀರಾ. ಹಾಂ, ಏನಾದ್ರು ಡೌಟ್ ಇದೆಯಾ?
ಅದಕ್ಕೆ ಕೇಳಿದೆ, ತಕ್ಷಣಕ್ಕೆ ವಾಸ ಆಗ್ತದೆ ಅಂತ. ಒಂದು ವಾರದೊಳಗೆ ಎಲ್ಲ ಕ್ಲೀನ್ ಆಗ್ತದೆ, ಶೇಪ್ ಎಲ್ಲ ಕ್ಲೀನ್ ಆಗ್ತಿದೆ ಅಂತ.
ನಾನು 10 ದಿನ ಹೇಳ್ತಾ ಇದ್ದೀನಿ ನಿಮಗೆ. ಎಷ್ಟು ಹೇಳಿ?
10 ದಿನ.
ವಾರಕ್ಕೆ 10 ದಿನಕ್ಕೆ ಎಷ್ಟು ದಿನ ವ್ಯತ್ಯಾಸ?
2 ದಿನ.
2-3 ದಿನ ಅಲ್ವಾ? ಹೋಗ್ಲಿ, ಇನ್ನೊಂದು ವಾರ ಬಿಟ್ಟೆ ಹೋಗಿ 20 ದಿನಕ್ಕೆ ಹುಷಾರಾಯಿತು ಅಂತ ಇಟ್ಕೊಳ್ಳಿ.
ಹಾಂ, ನನಗೆ ಸಂಬಳ ಬರ್ತದೆ, ಅದೇನೂ ಇಲ್ಲ.
ಹಾಂ, ಆಯಿತು, ಇನ್ನೇನಕ್ಕೆ ಗೌರ್ಮೆಂಟ್ ಆಫೀಸಲ್ಲಿ ತಾನೇ?
ಹಾಂ, ಗೌರ್ಮೆಂಟ್.
ಗೌರ್ಮೆಂಟು. ಹ್ಞೂ, ಬನ್ನಿ, ನಿಮಗೆ ಹಂಗೇನಾದ್ರು ಇದ್ದರೆ ಫೋನ್ ಮಾಡಿ ನನಗೆ,
ಇದು ಮೆಡಿಸನ್ ಕರೆಕ್ಟಾಗಿ ಯಾವ್ಯಾವುದು ಏನೇನು ಅಂತ ಬರ್ದು ಕೊಟ್ಬಿಡಿ.
ಬರ್ಕೊಟ್ಟಿದ್ದೀನಲ್ಲ.
ಹಾಂ,
ಅಂದರೆ ಸರ್ ಅವ್ರು ಹೇಳ್ತಾ ಇರೋದು ಮಾಮೂಲಿ ಆ ಮೆಡಿಸಿನ್ಗಳು ಯಾವಾಗ ಯಾವಾಗ ಅಂತ ಅವ್ರಿಗೆ ಗುರುತಿಗೆ.
BP variation ಆಗಿಬಿಟ್ಟು ಸ್ವಲ್ಪ ಸ್ಟ್ರೋಕ್ ಥರ ಆಗಿದೆ. ಸುಮಾರು ನಾಡಿ ಎಲ್ಲ ನೋಡಿದೆ ನಾನು. ಈಗ ನಾಡಿ ಎಲ್ಲ ನೋಡಿದಾಗ ಏನಾಯಿತು ಅಂದರೆ ಸ್ವಲ್ಪ ವಾತ ಜಾಸ್ತಿ ಇದೆ, ಜೊತೆಗೆ ಸ್ವಲ್ಪ ಪಿತ್ತನೂ ಸೇರ್ಕೊಂಡಿದೆ. ಸೊ ವಾತ ಪಿತ್ತ ಎರಡೂ ಸೇರ್ಕೊಂಡಿರೋದಕ್ಕೆ ಅವರಿಗೆ ಪ್ಯಾರಲೈಸಿಸ್ ಆಗಿದೆ. ಸೊ ಹೀಗಾಗಿ ಅವ್ರಿಗೆ ಈಗ BPನೂ ಕಡಿಮೆ ಆಗಬೇಕು, ಎಟ್ ಎ ಟೈಮ್ ಅವ್ರಿಗೆ ಈ ಲಕ್ವಾಗೂ ಔಷಧಿ ಮಾಡ್ಬೇಕು ನಾವು. ಸುಮಾರು ಹೇಗೆ ಅಂದರೆ ನಮಗೆ ಈ ಲಕ್ವಾ ಚಿಕಿತ್ಸೆ ಹೇಗೆ ಮಾಡ್ತೀವಿ ಅಂದರೆ, ಸ್ವಾಧೀನ ಕಡಿಮೆ ಇರೋ ಜಾಗಕ್ಕೆ ಒಂದು ಅಂಗಕ್ಕೆ ನಮಗೆ ಒಂದು ತೈಲ ಇರುತ್ತೆ. ಅದೇ ಜೊತೆಗೆ ಅವ್ರಿಗೆ ಈ ಬ್ರೈನಲ್ಲಿ ಪ್ರಾಬ್ಲಮ್ ಇರುತ್ತೆ, ಯಾರಿಗೆ ಲಕ್ವ ಆದರೂ ಕೂಡ ಅಷ್ಟೇನೆ. ಆ ಬ್ರೈನಿಗೆ ನಾವೊಂದು ನಶೆ ಮಾಡ್ತೇವೆ ಹಳೆಯ ತುಪ್ಪದಲ್ಲಿ. ಸೊ ಹಳೆಯ ತುಪ್ಪದಲ್ಲಿ ಏನು ಮಾಡ್ತೀವಿ ಅಂದರೆ ಇದನ್ನ ರಾತ್ರಿ ಮತ್ತು ಬೆಳಿಗ್ಗೆ ಒಂದ್ಸರಿ ನಶೆ ಹಾಕಕ್ಕೆ ಮಾಡ್ತೇವೆ ಇದನ್ನ. ಸೊ ಇದು ನಶ್ಯ ಅಂದರೆ ಸುಮಾರು ಒಂದು 5-6 ವರ್ಷ ಹಳೆಯ ತುಪ್ಪದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಇದಕ್ಕೆ ಸುಮಾರು ಒಂದು 6-7 ಥರದ ಗಿಡಮೂಲಿಕೆ ಮತ್ತು ಪಂಚಗವ್ಯ ಘೃತ ಎಲ್ಲ, ಅಂದರೆ ಈಗ ನಾವು ಹಾಲು ಮತ್ತು ಗೋಮೂತ್ರ ಮತ್ತು ಸಗಣಿ ರಸ ಮತ್ತು ಮಜ್ಜಿಗೆ ಎಲ್ಲ ಹಾಕಿ ಇದಕ್ಕೆ ಘೃತ ಮಾಡಿರ್ತೇವೆ.
ಏನಣ್ಣ ಅದು?
ಅದಕ್ಕೆ ಮತ್ತೆ ಗಿಡಮೂಲಿಕೆ ಸೇರಿಸ್ತೇವೆ. ಭೃಂಗರಾಜ ಅಂತ ಬರುತ್ತೆ ನಿಮಗೆ, ಪುನರ್ನವ ಅಂತ ಬರುತ್ತೆ, ಮತ್ತು ನಿಮಗೆ ಈ ನಾಟಿ ಕೊತ್ತಂಬರಿ ಸೊಪ್ಪಿಂದು ಬರುತ್ತೆ. ಸೊ ಈ ಥರದ್ದು ಸರಸ್ವತಿ ಸೊಪ್ಪು ಅಂತ ಬರುತ್ತೆ. ಇವೆಲ್ಲ ಬ್ರೈನಿಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ಇದನ್ನ ನಾವು ರೆಡಿ ಮಾಡಿರ್ತೇವೆ. ಇದನ್ನ ನಾವು ಡೈಲಿ ಇದನ್ನ ಏನಂದರೆ ಮೂಗಿಗೆ ಅವರು ಬೆಳಿಗ್ಗೆ ಮತ್ತು ರಾತ್ರಿ ಹಾಕ್ತಾ ಬಂದಾಗ ಏನಾಗುತ್ತೆ, ಬ್ರೈನಲ್ಲಿರೋ ಸಮಸ್ಯೆ ಕ್ಲಿಯರ್ ಆಗ್ತಾ ಬರುತ್ತೆ. ಎಟ್ ಎ ಟೈಮ್ ಅವ್ರಿಗೆ ಏನು ಮಾಡ್ತೀವಿ ಅಂದರೆ ನಾವು ದಶಗುಣ ಔಷಧಿ ಅಂತ ಮಾಡ್ತೇವೆ ನಾಟಿ ಹಸು ಗಂಜಲದಲ್ಲಿ. ಸೊ ನಾಟಿ ಹಸು ಗಂಜಲದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಈ ಪ್ಯಾರಾಲಿಸಿಸ್ ಬೇಕಾದಂಥ ಒಂದು 10 ಥರದ ಗಿಡಮೂಲಿಕೆಗಳನ್ನು ಹಾಕಿ ಮತ್ತು ಅದ್ರ ಜೊತೆಗೆ ಮಾತ್ರೆ ಮಾಡಿಬಿಟ್ಟು ಏನು ಮಾಡ್ತೇವೆ, ಇದನ್ನು ಔಷಧಿಯೇ ಕೊಡ್ತೇವೆ ಬೆಳಗ್ಗೆ ಸಂಜೆ ತಗೊಳ್ಳೋಕ್ಕೆ. ಮತ್ತು ಒಂದು ಲಕ್ವಾ ಚೂರ್ಣ ಅಂತ ಇರುತ್ತೆ ಅವ್ರಿಗೆ, ಆ ಚೂರ್ಣನೂ ಕೂಡ ಅಷ್ಟೇ ಹಾಲಲ್ಲಿ ಕುಡಿಬೇಕಾಗತ್ತೆ ಅವರು. ಸೊ ಇಷ್ಟು ಅವರು ಕ್ಲೀನಾಗಿ ಮಾಡಿಕೊಂಡ್ರೆ ಕನಿಷ್ಠ ಪಕ್ಷ ಇವರಿಗೆ ಕಡಿಮೆ ಆಗಿದೆ ಒಂದು 15 ದಿನದಿಂದ ಒಂದು ತಿಂಗಳೊಳಗಡೆ ಅವ್ರು ಪೂರ್ತಿ ರೆಡಿ ಆಗಿಬಿಡ್ತಾರೆ. ಅವ್ರು ತಮ್ಮ ಪಾಡಿಗೆ ತಾವು ತಮ್ಮ ನಾರ್ಮಲ್ ಕೆಲಸ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ಬೋದು ಅವರು. ಸೊ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತಂದರೆ 1.5 ತಿಂಗಳು ಆ ಥರ ಎಲ್ಲ ಬೇಕಾಗ್ತದೆ. ಸೊ ಇದು ನಮ್ಮದು ಚಿಕಿತ್ಸಾ ಪದ್ಧತಿ. ಇದು ಪ್ಯಾರಲೈಸಿಸ್ ಅಂತ ಅನ್ನೋದು ನಾನು ಸುಮಾರು ಸಾವಿರಾರು ಜನಕ್ಕೆ ನಾನು ಕ್ಯೂರ್ ಮಾಡಿದ್ದೀನಿ. ಸುಮಾರು ಎಲ್ಲ ಒಂದೊಂದು ಸರಿ ಬರ್ಬೇಕಾದ್ರೆ ಒತ್ಕೊಂಡ್ಬಂದಿರ್ತಾರೆ, ಆಮೇಲೆ ಒಂದು ತಿಂಗಳು 2 ತಿಂಗಳಾದ್ಮೇಲೆ ಅವರೇ ನಡ್ಕೊಂಬರ್ತಾರೆ. ಸೊ ಆ ಕಂಡೀಷನಲ್ಲಿ ನಾವು ಬೇರೆ ಇನ್ನೂ ಕೆಲವು ಗಿಡಮೂಲಿಕೆಗಳ ಔಷಧಿಗಳನ್ನು ಕೂಡ ಮಾಡ್ತೇನೆ ಈ ನಮ್ಮ
ಸರಿ, ಗೋಮೂತ್ರನ ನೀವು ಹೇಗೆ ಸಂಗ್ರಹಣೆ ಮಾಡ್ತೀರಾ, ಎಲ್ಲಿಂದ ತರ್ತೀರಾ, ಹೆಂಗ್ ತರ್ತಾ ಇದ್ದೀರಾ? ನಾವು ನಿಮ್ಮನ್ನ ಪರಿಚಯ ಆಗಿದ್ದು ನೀವು ನಮಗೆ ಅಲ್ಲಿ ಲಾಸ್ಟ್ ವಿಡಿಯೋ ಗಜ ಮತ್ತೆ ಕಲ್ಕಿ ವಿಡಿಯೋ ಮಾಡಕ್ ಹೋಗಿದಾಗ ನೀವು ಅಲ್ಲಿ ಗೋಮೂತ್ರ ತಗೊಳಕ್ ಬಂದಿದ್ರ, ಅಲ್ಲಿಂದ ನಮಗೆ ನಮ್ಮ ಅಕ್ಕರು ತಿಳಿಸ್ಕೊಟ್ಟಾಗ ನಿಮಗೆ ಪರಿಚಯ ಆಯ್ತು. ಅದೇ ರೀತಿ ಅಲ್ಲಿ ಬಿಟ್ಟು ಬೇರೆ ಕಡೆಯಿಂದ ಹೆಂಗ್ ತರ್ತೀರಾ ಮತ್ತೆ ಎಷ್ಟು ದಿವಸದ ಗಂಜಲ ತಂದು ನೀವು ಸಂಸ್ಕರಣೆ ಮಾಡ್ತೀರಾ?
ಸರ್, ಭಾಳ ಮುಖ್ಯವಾಗಿ ನೀವು ಕೇಳಿದ್ದು ತುಂಬ ಚೆನ್ನಾಗಿದೆ ಪ್ರಶ್ನೆ ಇದು. ಸೊ ಸುಮಾರು 2014ರಲ್ಲಿ ನಮ್ಮದು ನೇಟಿವ್ ಪ್ಲೇಸು ಬಸವನ ಬಾಗೇವಾಡಿ ನಮ್ಮದು. ಸೊ ಅಲ್ಲಿ ನಾನು ಒಂದು ಸೆಲ್ಫ್ ಸಸ್ಟೈನಡ್ ಗೋಶಾಲೆ ಮಾಡಿದ್ದೀವಿ. ಸುಮಾರು ಈಗಲೂ ನಮ್ಮ ಹತ್ರ ಒಂದು 20 ಹಸುಗಳಿದ್ದಾವೆ. ಸೊ ಅಲ್ಲಿ ನಮ್ಮ ಸಿಸ್ಟ್ರು ಮಾಡ್ತಾರೆ ಇದೇ ವೃತ್ತಿನ, ನಮ್ಮ ತಂಗಿ ಗಂಡ ಅವರೆಲ್ಲ ಮಾಡ್ತಾರೆ. ಸೊ ಅಲ್ಲಿ ಏನು ಮಾಡ್ತೀವಿ ಅಂದರೆ, ನನಗೆ ಇಲ್ಲಿ ಏನು ಸಿಗುತ್ತಲ್ಲ ಇದನ್ನು ನಾನು ಅವ್ರಿಗೆ ಕೊಡ್ತೇನೆ, ಗಿಡಮೂಲಿಕೆಗಳಾಗಿರ್ಬೋದು ಇನ್ನೊಂದಾಗಿರ್ಬೋದು ಅದೆಲ್ಲ. ಸೊ ಅಲ್ಲಿಂದ ನಾನು ಕೆಲವು ತರಿಸ್ತೇನೆ. ಈಗ ರೇಷ್ಮೆ ಗಾಡಿಗಳೆಲ್ಲ ಬರ್ತವೆ, ಆಮೇಲೆ ಬಸ್ಸಿಗಳಿಗೆ ಹಾಕ್ತಾರೆ, ಬಾಕ್ಸ್ಗಳು ಮಾಡಿ ಕಳಿಸ್ತಾರೆ. ಇದು ಒಂದು ಭಾಗ. ಸೊ ಎರಡನೇದಾಗಿ ಏನು ಮಾಡ್ತೀನಿ ಅಂದರೆ, ನಾನು ಇಲ್ಲಿ ರೈತರಿಗೆ ಪ್ರೋತ್ಸಾಹ ಅಂತ ಅನ್ನೋದಕ್ಕಿಂತನೂ ನನಗೂ ಕೂಡ ಹೆಲ್ಪ್ ಆಗುತ್ತೆ ಅವರಿಂದ. ಸೊ ಅಲ್ಲಿ ರೈತರ ಹತ್ರ ನಾನು ಕಲೆಕ್ಟ್ ಮಾಡ್ತೇನೆ. ಅಕ್ಕ ಹೇಳಿದ್ರಲ್ವಾ, ಒಂದು 20 ಲೀಟ್ರಿಗೆ ಒಂದು 400-500 ರೂಪಾಯಿ ಕೊಡ್ತಾರೆ ಅವರು, ಈ ಥರ ತೊಗೊಂಡು ಹೋಗ್ತಾರೆ ಅಂತ. ಇದು ಅವ್ರಿಗೂ ಕೂಡ ಒಂದು ವರಮಾನ ಆಯಿತು, ನನಗೂ ಕೂಡ ಒಂದು ಹೆಲ್ಪ್ ಆಯಿತು. ಸೊ ಇದಕ್ಕೆ ನಾವು ಮತ್ತೆ ಡಿಸ್ಟಿಲೇಷನು ಮತ್ತು ಗಿಡಮೂಲಿಕೆಗಳನ್ನೆಲ್ಲ ನಾನು ಇದನ್ನು ಪ್ರಿಪೇರ್ ಮಾಡ್ಕೊತೇನೆ. ಸುಮಾರು ನನಗೆ ಒಂದು 2-3 ಜನ ರೈತರು ನಮಗೆ ಹಾಲಾಗಿರ್ಬೋದು, ಗೋಮೂತ್ರ ಆಗಿರ್ಬೋದು, ಸಗಣಿ ಆಗಿರ್ಬೋದು ನಮಗೆ ಕೊಡ್ತಾ ಇದ್ದಾರೆ. ನಾನು ಅದಕ್ಕೇನು ವ್ಯಾಲ್ಯೂ ಕೊಡ್ಬೇಕು ಕೊಡ್ತಾ ಇದ್ದೀನಿ ಅದಕ್ಕೆ.
ಸರ್, ನಿಮ್ಮಿಂದ ರೈತರು ಹೆಲ್ಪ್ ಆಗ್ತಾ ಇದೆ ಸರ್, ಆರ್ಥಿಕವಾಗಿ ಸ್ವಲ್ಪ ಸಪೋರ್ಟ್ ಆದಂಗೆ ಆಗ್ತಾ ಇದೆ.
ಖಂಡಿತ ಸರ್, ಖಂಡಿತ. ಸೊ ಸುಮಾರು ನಿಮ್ಮಂಥವರೆಲ್ಲ ಸಪೋರ್ಟ್ ಮಾಡಿ ನಮಗೆ ಇದು ಜಾಸ್ತಿ ಜನಕ್ಕೆ ತಲುಪಿ, ಜಾಸ್ತಿ ಜನ ನಮ್ಮ ಹತ್ರ ಇದನ್ನೆಲ್ಲ ಕುಡಿಯೋಕ್ಕೆ ಬಂದರೆ ಏನಾಗತ್ತೆ ಅಂದರೆ, ನಾನು ಇನ್ನೂ ಜಾಸ್ತಿ ಜನ ರೈತರ ಹತ್ರ ಕೊಂಡ್ಕೊಂಡು ಇದನ್ನ ರೆಡಿ ಮಾಡುವಂಥ ಅದು ನನ್ನ ಉದ್ದೇಶ
ಹೌದು ಸರ್, ತಲುಪಬೇಕು ನಮ್ಮ ಹಳೆ ಪದ್ಧತಿ. ಹೌದು, ಇದರಿಂದ ನಮಗೂ ಉಪಯೋಗ, ರೈತರಿಗೂ ಉಪಯೋಗ, ಹಳ್ಳಿಕಾರ ಅಂದ್ರೆ ಹಸುಗಳಿಗೂ ಎಲ್ಲರಿಗೂ ಒಂದ್ ಕಡೆಯಿಂದ ಉಪಯೋಗ ಆಗುತ್ತೆ ಸರ್. ಒಂದು ಸರ್ಕಲ್ ಸೈಕಲ್ ಆದಂಗೆ ಆಗುತ್ತೆ, ಎಲ್ಲರೂ ಬೆಳಿಬೋದು.
ಸರ್. ಹೇಳದ್ನಲ್ವ, ಹಳ್ಳಿಕಾರ್ ಅನ್ನೋ ಪದ ಇದೆ ಅಲ್ವಾ, ಅದು ತುಂಬ ಅದು ಚೆನ್ನಾಗಿದೆ ಅದು. ನಿಜವಾಗ್ಲೂ ನಾನು ಅದೇ ಹೇಳದ್ನಲ್ವ, ಈಗ ನಮ್ದು ಹತ್ತು ಕುಡಿಸೋದು ಗೋಮಂದಿರ, ಅದೇ ಹಳ್ಳಿಕಾರ್ದೇನೆ, ಹಳ್ಳಿಕಾರ್ ಬ್ರೀಡನ್ನೇ ನಾನು ಮೇಯ್ನ್ ಇರೋದು.
ಮಾಡಿ ಸರ್. ಹಾ,
ಹಳ್ಳಿಕಾರ್ ಬ್ರೀಡಲ್ಲಿ ಅದನ್ನು ಮತ್ತೆ ನಮ್ಮ ಹಳ್ಳಿಗಳಲ್ಲಿರೋ ರೈತರು ಬಂದು ಕೂಡ ಅಲ್ಲಿ ಒಂದು 4-5 ದಿನ ತಂಗುಬಿಟ್ಟು ಅದು ಹೆಂಗೆ ಮಾಡ್ಬೋದು, ಈ ಸಣ್ಣ ಪುಟ್ಟ ನಾನೇನು ನಿಮಗೆ ತಿಳ್ಕೊಳ್ಳಿ.
ಹೊಸ ರೈತರು ತಿಳ್ಕೊಳ್ಳಿ ಅಂತ.
ಈಗ ಉದಾಹರಣೆಗೆ ವಿಭೂತಿ ಮಾಡ್ಬೋದು ನಾವು, ಬೆರಣಿ ತಟ್ಬಿಟ್ಟು ವಿಭೂತಿ ಮಾಡ್ಬೋದು, ಅಲ್ಪುಡಿ ಮಾಡ್ಬೋದು, ಆಮೇಲೆ ಬೆರಣಿನೂ ದೀಪ ಮಾಡ್ಬೋದು, ಧೂಪ ಮಾಡ್ಬೋದು.
ಹೌದು ಸರ್, ವಿಭೂತಿ ಮಾಡ್ಬೋದು, ದೀಪ ಮಾಡ್ಬೋದು.
ಮತ್ತು ನಾವು ಅಲ್ಪುಡಿ ಇದು ಏನಂತಾರೆ ಹೇಳಿ, ಜನಗಳಿಗೆ ಸಿಟಿ ಹತ್ರ ಇರೋರಿಗೆ ಸ್ವಲ್ಪ ನಾವು ಹಾಲು ತಲುಪಿಸೋ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ನಿಮಗೆ 80 ರೂಪಾಯಿ 90 ರೂಪಾಯಿ ಲೀಟ್ರ್ ಇದೆ ಈಗ.
ಹೌದು ಸರ್.
ಸೊ ಆ ಥರದ್ದು ಅವ್ರಿಗೆ ಗೊತ್ತಿಲ್ಲ ಪಾಪ, ಎಷ್ಟೋ ಜನಕ್ಕೆ ಇವತ್ತು ಗೊತ್ತಿಲ್ಲ, ಅದನ್ನು ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಉದ್ದೇಶ ಇರೋದು.
ಸರ್, ಆ ವಾತಾವರಣದಲ್ಲಿ ಓಡಾಡೋದ್ರೇನೆ ಆರೋಗ್ಯ ಬಂದ್ಬಿಡುತ್ತೆ ನಮ್ಗೆ. ಅದು ಹಸುಗಳ್ದು ನಾಟಿ ಹಸು ಅಲ್ವಾ, ಅದು ಬರೇ ನಾಟಿ ಮೇವು, ಅದು ಗಂಜಲ, ಅದರಿಂದನೇ ನಮ್ಗೆ ಒಂದು ಉಪಯೋಗ ಆಗ್ಬೋದು ಅಂತ ಹೇಳ್ಬೋದು. ವೆದರ್ ವಾತಾವರಣನೂ ಮುಖ್ಯ ಅಲ್ವಾ ನಮ್ಗೆ.
ಸರ್ ಖಂಡಿತವಾಗ್ಲೂ ಏನಂತಂದರೆ ಗೋಮೂತ್ರ, ಸಗಣಿ ಮತ್ತು ಆ ಗೋ ವಾಸ ಮಾಡ್ತಾ ಇರುತ್ತೆ ನೋಡಿ, ಆ ಗೋ ವಾಸ ಮಾಡೋ ಜಾಗದಲ್ಲಿ ಹ್ಯೂಜ್ ಆಕ್ಸಿಜನ್ ಇರುತ್ತೆ.
ಇಷ್ಟೇ ತಿಳ್ಕೊಬೇಕು ನೀವು. ಹ್ಯೂಜ್ ಆಕ್ಸಿಜನ್, ಸಗಣಿ ವಾಸನೆ ಬರುತ್ತಲ್ಲ ಅದು ಆಕ್ಸಿಜನ್. ಅದು ನಾವು ಈಗ ಕೆಲವು ಆಕ್ಸಿಜನ್ ಕಡಿಮೆ ಇರೋರಿಗೆ ನಾವು ಸಗಣಿದು ಬೆರಣಿ ತಟ್ಬಿಟ್ಟು ಭಸ್ಮ ಮಾಡ್ತೀವಲ್ಲ, ಅದನ್ನ ನೀರಿಗೆ ಹಾಕೊಂಡು ಕುಡಿದ್ರೆ ಆಕ್ಸಿಜನ್ ಪ್ರಮಾಣ ಜಾಸ್ತಿ ಆಗುತ್ತೆ. ಸೈಂಟಿಫಿಕಲ್ಲಿ ಪ್ರೂವ್ ಆಗಿದ್ದಾವೆ ಇವೆಲ್ಲ. ಸೊ ಕ್ಯಾನ್ಸರ್ ಪೇಷೆಂಟ್ಗಳೆಲ್ಲ ಭಸ್ಮದ ನೀರು ಕುಡಿಸ್ತಾರೆ. ಸೊ ಹಾಗೆ ನಿಮಗೆ ಗಂಜಲನೂ ಕೂಡ ಅಷ್ಟೇ ಆಕ್ಸಿಜನು. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ, ನಮ್ಮ ಹಸು ಇದೆಯಲ್ವಾ, ಜಗತ್ತಿನಲ್ಲಿ ಎಲ್ಲ ಪ್ರಾಣಿಗಳಿಗಿಂತ ಶ್ರೇಷ್ಠ. ಯಾಕಂತಂದರೆ ಅದು ಆಮ್ಲಜನಕನ ತಗೊಂಡು ಹೊಟ್ಟೆ ಒಳಗಡೆ ಅದು ಮತ್ತೆ ಅಲ್ಲಿರೋದು ಕೆಲವು ಮೆಡಿಸಿನಲ್ ಪ್ರಾಪರ್ಟಿ ಇಂಪ್ರೂವ್ ಮಾಡಿ ಅದನ್ನು ಮತ್ತೆ ರಿಲೀಸ್ ಮಾಡುತ್ತೆ. ಹೊರಗಡೆ ಹಾಕಬೇಕಾದ್ರೂ ಕೂಡ ಆಮ್ಲಜನಕ ಬರುತ್ತೆ.
ಹೌದು ಸರ್, ಹಸುಗೆ ನಾಲ್ಕು ಹೊಟ್ಟೆ ಅಂತ ಕೇಳಿದ್ದೀನಿ ನಾನು, ಆ ಥರ ಅದು.
ಯಾವ ಸೊ ಹಾಗೆ ನಿಮಗೆ ಆಮ್ಲಜನಕ ಒಳಗೆ ತಗೊಂಡು ಮೆಡಿಸಿನಲ್ ಪ್ರಾಪರ್ಟಿ ಅದಕ್ಕೆ ಸೇರಿಸಿ ಹೊರಗಡೆ ಮತ್ತೆ ಇನ್ನೂ ಉತ್ತಮವಾದ ಆಮ್ಲಜನಕ ಬಿಡುವಂಥ ಕ್ವಾಲಿಟಿ ಇರೋದು ಹಸುವಲ್ಲಿ ಮಾತ್ರ. ಸೊ ಇದು ಒಂಥರ ವಿಸ್ಮಯ ಇದು ಜಗತ್ತಿಂದ.
ಹೌದು, ಅದೆಲ್ಲ ಕ್ರಾಸ್ ಫೀಡ್ ಮಾಡಿ ಮಾಡಿ ಹಾಳು ಮಾಡ್ಬಿಟ್ಟವ್ರೆ HF Jersey ಎಲ್ಲ ಮಾಡಿ, ಅದರಿಂದ ಏನು ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಸರ್ ಅದು.
ಸರ್, ಈಗ HF Jersey ಹಾಲು ಅದನ್ನ ಬಿಳಿ ದ್ರವ ಅಂತ ಕರಿತೀವಿ ನಾವು.
ಹೌದು ಸರ್, ಹಾಲು ಥರ
ಅದನ್ನ ಹಾಲು ಅನ್ನಬಾರ್ದು. ಈಗ ನೋಡಿ, ನಮಗೆ ಈ ಸರ್ಕಾರದವ್ರು ಏನು ಮಾಡಿದ್ದಾರೆ, ಕ್ಷೀರ ಭಾಗ್ಯ ಅಂತ ಯೋಚನೆ ಮಾಡಿದ್ದಾರೆ. ಕ್ಷೀರ ಅಂದರೆ ಆಯುರ್ವೇದದಲ್ಲಿ ಶುದ್ಧವಾದ ದೇಶಿ ಹಸುವಿನ ಹಾಲು ಅಂತ ಅರ್ಥ. ಅದು ಕ್ಷೀರ ಅಲ್ಲ, ಅದೊಂಥರ ಬಿಳಿ ದ್ರವ ಅದಷ್ಟೇನೆ.
ಬಿಳಿ ದ್ರವ. ಹೌದು
ಅದರಲ್ಲಿ ಏನು ಇದರಲ್ಲಿ ಇರತಕ್ಕಂಥ ಮೆಡಿಸಿನಲ್ ಪ್ರಾಪರ್ಟಿ ಅದು ಇರೋದಿಲ್ಲ.
ಸರ್, ಅದು ಲಾಂಗ್ ಟರ್ಮ್ಗೆ ಮಾಮೂಲಿ ಜೆರ್ಸಿ HF ಎಲ್ಲ A1 ಹಾಲು ಕುಡಿತಾ ಇದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ಸರ್, ಖಂಡಿತ. ಅದೆಲ್ಲ ಸೈಂಟಿಫಿಕಲಿ ಎಷ್ಟೋ ದೇಶಗಳಲ್ಲಿ ಹಾಲು ಯೂಸ್ ಮಾಡೋದಿಲ್ಲ. ನಮ್ಮ ದೇಶದಲ್ಲಿ ಇವತ್ತು ಇದ್ರದ್ದು ಏನಂತಾರೆ ಅಮೃತನ ನಾವು ಬಿಟ್ಟು ವಿಷಕ್ಕೆ ಹೋಗಿದ್ದೀವಿ.
ವಿಷ
ಅದು ಒಂದೇ ಅಂತಲ್ಲ, ಎಲ್ಲ ರಂಗದಲ್ಲಿ ನೋಡಿ ನಮ್ಮದು ಗೋ ಸಂಪತ್ತು ಹಾಳಾಯಿತು, ಕೃಷಿ ಸಂಪತ್ತು ಹಾಳಾಗಿದೆ, ನಮ್ಮದು ಕೃಷಿ ವ್ಯವಸ್ಥೆ ಹಾಳಾಗಿದೆ. ನಾವೆಲ್ಲ ಚಿಕ್ಕದ್ರಲ್ಲಿ ಎಲ್ಲ ಶುದ್ಧವಾದ ನಾಟಿ ಇದು ಗೊಬ್ಬರ ಎಲ್ಲ ಹಾಕಿ ಬೆಳೀತಕ್ಕಂಥ ಆಹಾರ ಊಟ ಮಾಡಿದವರು. ಸೊ ಹಾಗೆ ನಮ್ಮದು ಶಿಕ್ಷಣ ವ್ಯವಸ್ಥೆ ಹಾಳಾಗಿದೆ. ಇವತ್ತು ನಮ್ಮ ಬ್ರಿಟಿಷರು ಬಂದಾಗ ನಮ್ಮ ದೇಶದಲ್ಲಿ ಅವರು ಸ್ಟಡಿ ಮಾಡಿದ್ದೆ ಅದನ್ನೇ. ಬೇರೆ ಎಲ್ಲ ದೇಶಗಳಲ್ಲಿ ಒಂದು 200 ವರ್ಷ ನಮ್ಮದು ಹೋರಾಟ, ನಮ್ಮದು ಸ್ವಾತಂತ್ರ್ಯ ಹೋರಾಟ ಇದು 1757ರಿಂದ 1947ರವರೆಗೆ 200 ವರ್ಷ ಹೋರಾಟ ಮಾಡ್ಬೇಕಾದ್ರೆ ಅವ್ರು ಸ್ಟಡಿ ಮಾಡ್ತಾರೆ, ಏನು ಇಷ್ಟೊಂದು ಭಾರತೀಯರಲ್ಲಿ ಹತಶಕ್ತಿ ಇದೆಯಲ್ಲ, ಇಷ್ಟೊಂದು ಹೆಂಗೆ ತಲೆಮಾರುಗಳಿಂದ ಇವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ ಅಂತ ಸ್ಟಡಿ ಮಾಡಿದಾಗ ಅವರು ಅಲ್ಲಿ ಕೊಟ್ಟಿರೋದು ರಿಪೋರ್ಟ್ ಏನಂತಂದರೆ, ಒಂದು ಇವ್ರದ್ದು ಗೋ ಸಂಪತ್ತು, ಕೃಷಿ ಸಂಪತ್ತು ಆ ಥರ ಇದೆ, ಮತ್ತು ಇವ್ರದ್ದು ವ್ಯವಸ್ಥೆ ಆ ಥರ ಇದೆ. ಒಂದು ಇಡೀ ಹಳ್ಳಿಗಳಲ್ಲಿ ಒಂದು ಅಣ್ಣ ತಮ್ಮ ಭಾವ ಅಥವಾ ಅಳಿಯ ಮಾವ ಚಿಕ್ಕಪ್ಪ ದೊಡ್ಡಪ್ಪ ಬಾಂಧವ್ಯ ಚೆನ್ನಾಗಿತ್ತು ನಮ್ಮದು.
ಬಾಂಧವ್ಯ ಚೆನ್ನಾಗಿ
ಇದೆಲ್ಲ ಡೆಮಾಲಿಷ್ ಮಾಡ್ಬೇಕಂತಂದರೆ ಇವೆಲ್ಲ ಇವತ್ತು HF Jersey ಬಂದಿರೋದಾಗಿರ್ಬೋದು, ಅಥವಾ ಆಧುನಿಕ ಕೃಷಿ ಬಂದಿರೋದಾಗಿರ್ಬೋದು, ಅಥವಾ ನಮ್ಮ ಶಿಕ್ಷಣ ವ್ಯವಸ್ಥೆ ನಿಮ್ಗೆ ಗೊತ್ತಿದೆ, ಕನ್ನಡ ಮೀಡಿಯಮಲ್ಲಿ ಓದಿದರೆ ಇವತ್ತು ಕೆಲಸಕ್ಕೆ ಬರಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ.
ಸರ್, ದುಡ್ಡು ದುಡ್ಡು ಮಾಡಕ್ ನಿಂತ್ಬಿಟ್ಟವ್ರು ಸರ್, ಎಲ್ಲದ್ರಲ್ಲೂ ದುಡ್ಡಾಗ್ಬೇಕು ಅಷ್ಟೇ, ಜನಕ್ಕೆ ದುಡ್ಡು ಬೇಕು.
ಹಾಂ, ನಿಜ. ಬಟ್ ಏನಂದರೆ ನಾವು ಎಷ್ಟೇ ಇವತ್ತು ಒಬ್ಬ MBBS ಓದಬೇಕಾದ್ರೆ ಅವನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾನೆ. ಅವನೊಬ್ಬ ನಾಳೆ ಡಾಕ್ಟರ್ ಆದ್ರೆ ಏನು ಮಾಡ್ತಾನೆ ಅಂತಂದರೆ ಆ ಕೋಟಿನ ಹೇಗೆ ಅದನ್ನ ರಿಟರ್ನ್ ಮಾಡ್ಕೋಬೇಕಂತ ನೋಡ್ತಾನೆ. ಅವರೇ ಅಂತಲ್ಲ, ಯಾವುದೇ ರಂಗದಲ್ಲ ಅಷ್ಟೇ. ಈಗ ಒಂದು 25 ಲಕ್ಷ ಕೊಟ್ಟು ನೀವು ಯಾವುದೋ ಒಂದು ಕೆಲಸಕ್ಕೆ ಸೇರಿರ್ತೀರ, ಅಲ್ಲಿ ಲಂಚ ತಗೊಂಬಿಟ್ಟು ಅದನ್ನ ವಶ ಮಾಡ್ಕೊಂತಾನೆ ಅವನು.
ಯಾವುದಾದ್ರೂ ಅಷ್ಟೇ ಸರ್. ಹೌದು ಸರ್,
ಈಗ ನಾವು ಲಂಚ ಮುಕ್ತ ಆಗಬೇಕು ಅಂದರೆ ಮೊದಲು ನಮ್ದು ಆನೆಸ್ಟಿ ಕರೆಕ್ಟ್ ಆಗಬೇಕು, ಆವಾಗ ಸರಿ ಹೋಗ್ತದೆಲ್ಲ ಇದು.
ಹೌದು ಸರ್. ಸರ್, ಈಗ ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಏನನ್ನ ಆಫರ್ ಕೊಡ್ತೀರಾ? ಇಲ್ಲ ಆಫರ್ ಅನ್ನೋದ್ಕಿಂತ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಬನ್ನಿ, ಬರಲೇ ಇವಾಗ ಏನಕ್ಕೆ ಬರಬೇಕು, ಇಲ್ಲಿಗೆ ಏನಕ್ಕೆ ಬರಬೇಕು ಅಂತ ಹೇಳ್ತೀರಾ?
ಸೊ ನಮ್ಮ 2019ರಲ್ಲಿ ನಾನು ಕೆಲಸಕ್ಕೆ ರಿಸೈನ್ ಮಾಡಿ ಬಂದಿರೋ ವಾಲಂಟ್ರಿ ದುಡ್ಡಲ್ಲಿ ನಾನು ಇಲ್ಲಿ ರಾಮನಗರದಲ್ಲಿ, ಇಲ್ಲಿ ಕುಂಬಾಪುರ ಅಂತ ಬರುತ್ತೆ, ಇಲ್ಲಿಂದ ಒಂದು ಬಸ್ ಸ್ಟ್ಯಾಂಡಿಂದ 2 ಕಿಲೋಮೀಟ್ರು.
ಹಾಂ, ಗೊತ್ತಣ್ಣ.
ಸೊ ಅಲ್ಲಿ ಒಂದು 10 ಗುಂಟೆ ಜಮೀನು ತೊಗೊಂಡ್ಬಿಟ್ಟಿದ್ದೀನಿ. ಅಲ್ಲಿ ಉದ್ದೇಶ ಏನು ಅಂತಂದರೆ ನಂದು ಮೇಯ್ನಾಗಿ ಒಂದು ನಮಗೆ ಇರೋಕ್ಕೆ ಚಿಕ್ಕ ಮನೆ ಮತ್ತು ಒಂದು ಹಸುಗಳಿಗೆ ಶೆಡ್ಡು ಒಂದು 15-20 ಅಥವಾ ಒಂದು 25 ಅಂತ ಅಂದ್ಕೊಳ್ಳಿ, ಅಷ್ಟನ್ನು ಹಸುಗಳು ಕಟ್ಟೋಕ್ಕೆ ಶೆಡ್ಡು ಮತ್ತು ಈ ಔಷಧಿಗಳು ಮಾಡ್ಕೊಳ್ಳೋಕೆ ಒಂದು ರೂಮು ಮತ್ತು ಬಂದವ್ರಿಗೆ ಕೊಡೋಕ್ಕೆ. ಇದಲ್ಲದೆ ಒಂದು ಯಾರು ಬಂದು ನಮ್ಮ ರೈತರು, ಯುವಕ ರೈತರು ಬಂದು ನಾವು ಈ ಒಂದು ಗೋವಿನ ಉತ್ಪನ್ನಗಳನ್ನು ಹೇಗೆ ರೆಡಿ ಮಾಡ್ಕೋಬೋದು ಅಂತ ಟ್ರೈನಿಂಗ್ ತೊಗೊಂಡು ಹೋಗ್ತೀನಿ ಅಂದರೆ ಅಥವಾ ಒಂದು ತರಬೇತಿ ತೊಗೊಂಡು ಹೋಗ್ತೀನಿ ಅಂದರೆ ಅವ್ರಿಗೆ ಒಂದು ವಾಸಕ್ಕೆ ಸ್ಥಳ ಇಷ್ಟು ಮಾಡ್ಕೊಳ್ಳೋದು ನನ್ನ ಉದ್ದೇಶ ಇದೆ. ಮತ್ತು ನಾನು ಮಾಡೋದು ನಿಮಗೆ ನೈಜವಾಗಿ ತೋರಿಸಿದ್ದೀನಿ, ನಾನು ಯಾವ ಥರ ಗಿಡಮೂಲಿಕೆ ಸಂಗ್ರಹ ಮಾಡ್ತೇನೆ ಮತ್ತು ಯಾವ ಥರ ಔಷಧಿಗಳು ಮಾಡ್ತೇನೆ ಮತ್ತು ನಮ್ಮ ಔಷಧಿ ಎಷ್ಟು ಪರಿಣಾಮಕಾರಿಯಾಗಿದೆ ಅಂದರೆ ನಾವು ಬೆಳಿಗ್ಗೆ ಈಗ ರಾತ್ರಿ ಸಂಜೆ ಒಂದು 9 ಗಂಟೆಯಿಂದ ಬೆಳಿಗ್ಗೆ 5, 5:30 ಒಳಗಡೆ ನಾವು ಸಂಗ್ರಹ ಮಾಡೋದು, ಹಗಲತ್ತೆಲ್ಲ ಮಾಡೋದಿಲ್ಲ.
ಹೌದು ಸರ್, ತೋರಿಸಿದ್ದೀರಾ ಸರ್. ಗಂಜಲ ತಗೋ
ಆಮೇಲೆ ಹಸು ಕರು ಹಾಕಿ 2 ತಿಂಗಳವರೆಗೆ ನಾವು ಮುಟ್ಟೋದಿಲ್ಲ ಅದನ್ನ, ಮತ್ತು ಬಿಫೋರು 2 ತಿಂಗಳು ಮುಟ್ಟೋದಿಲ್ಲ. ಮತ್ತು ಏಕಾದಶಿ ದಿನ, ಅಮಾವಾಸ್ಯೆ ದಿನ ನಾನೇನಾದ್ರು ಅಪ್ಪಿ ತಪ್ಪಿ ಮರ್ತರುವೆ ಅವರೇ ಜ್ಞಾಪಿಸ್ತಾರೆ ನನಗೆ, ಅಮಾವಾಸ್ಯೆ ಇವತ್ತು ಬೇಡ ಅಂತೇಳಿ. ಆ ರೀತಿ ನಮ್ಮದು ಒಂದು ಪದ್ಧತಿ. ಜೊತೆಗೆ ಗಿಡಮೂಲಿಕೆ ಸಂಗ್ರಹ ಕಾಡಲ್ಲಿ ಬೆಳೆದಿರುವಂಥದ್ದು, ಮತ್ತು ರಾಮನಗರ ಸುತ್ತಮುತ್ತ ಸುಮಾರು ಸಾವಿರಾರು ಎಕರೆ ನಿಮಗೆ ಗುಡ್ಡ ಬೆಟ್ಟಗಳೆಲ್ಲ ಇದ್ದಾವೆ. ಸೊ ನಮಗೆ ಇಲ್ಲಿ ಹೇರಳವಾಗಿ ಸಿಗುತ್ತೆ. ಸೊ ಈ ಒಂದು ನಾಟಿ ಹಸು ಗೋಮಂದಿರ ಮತ್ತು ಒಂದು ತರಬೇತಿ ಸೆಂಟರ್ ಮಾಡೋಕ್ಕೆ ನನಗೆ ದುಡ್ಡಿನ ಅವಶ್ಯಕತೆ ಇದೆ. ಬಟ್ ಹಂಗಂದ್ಬಿಟ್ಟು ನಾನು ರಾಂಗ್ ರೂಟಲ್ಲಿಲ್ಲ, ನಾನು ತುಂಬ ತಾಳ್ಮೆಯಿಂದನೇ ಮಾಡ್ಕೊಂಡು ಹೊರಟಿದ್ದೀನಿ. ನೀವು ಬಂದು 4 ಜನ ಇಲ್ಲಿ ತೋರಿಸ್ಕೊಂಡು ನಿಮ್ಮ ಒಂದು ಚಿಕಿತ್ಸೆಯಲ್ಲಿ ಉತ್ತಮ ಪಡಿಸ್ಕೊಂಡ್ರೆ ಸೊ ಎಟ್ ಎ ಟೈಮ್ ನನಗೆ ಸ್ವಲ್ಪ ಲಾಭಾಂಶ ಇದ್ದೇ ಇರುತ್ತೆ. ಯಾರೇ ಆಗಲಿ ನಮಗೂ ಕೂಡ ಕುಟುಂಬ ಇರುತ್ತೆ, ಆ ಲಾಭಾಂಶದಲ್ಲಿ ನಾನು ಒಂದು ಒಳ್ಳೆಯ ಉದ್ದೇಶಕ್ಕೆ ಅದನ್ನ ಬಳಸ್ಕೊತೇನೆ. ಸೊ ಇದಕ್ಕಾಗಿ ನೀವು ಈ ಒಂದು ವಿಡಿಯೋನ ನೀವು ನಿಮ್ಗೆ ಅವಶ್ಯಕತೆ ಇದ್ದರೆ ಬಂದು ತೋರಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಿಮಗೆ ಯಾರಿಗೆ ಅವಶ್ಯಕತೆ ಇದೆ ಮತ್ತು ನಿಮಗೆ ಸುಮಾರು ಜನ ಗೊತ್ತಿರ್ತದೆ, ಗೊತ್ತಿರಲ್ಲ ನಿಮ್ಗೆ ಯಾರಿಗೆ ಅವಶ್ಯಕತೆ ಇದೆ.
ತೊಂದರೆ ಇರೋರಿಗೆ ನೀವು ಈ ವಿಡಿಯೋ
ಈ ವಿಡಿಯೋನ ಶೇರ್ ಮಾಡಿರಿ. ಶೇರ್ ಮಾಡಿಬಿಟ್ಟು ಈ ಒಂದು ಗೋವಿನ ಉಳಿವಿಗಾಗಿ ಅಥವಾ ಒಂದು ಗೋಶಾಲೆ ಮಂದಿರಕ್ಕೆ ಟ್ರೈನಿಂಗ್ ಸೆಂಟ್ರಿಗೆ ನೀವು ನಿರ್ಮಾಣ ಮಾಡೋಕ್ಕೆ ಎಲ್ಲ ನೀವೆಲ್ಲ ಸಹಾಯ ಮಾಡಿ ಅಂತ ನಾನು ಇನ್ನೊಂದು ಸರಿ ಕೇಳ್ಕೊತೇನೆ ನಿಮ್ಮ ಹತ್ರ.
ಸರ್.